ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ Mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವ ಉದ್ಯೋಗ ಮಾಡುತ್ತಾ, ಸ್ವಾವಲಂಬನೆ ಜೀವನ ನಡೆಸುತ್ತಾ, ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಫ್ಯಾಷನ್ ಡಿಸೈನಿಂಗ್ ಅಥವಾ ವಸ್ತ್ರ ವಿನ್ಯಾಸ ತರಬೇತಿಯನ್ನು ನೀಡುತ್ತಾ ಇನ್ನಿತರ ಗ್ರಾಮೀಣ ಮತ್ತು ಮಹಿಳೆಯರಿಗೆ ಈ ಒಂದು ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಮತಿ ಪಲ್ಲವಿರವರು ಇಂದು ನಮ್ಮ Mahile ಕಾರ್ಯಕ್ರಮದ ಅತಿಥಿಯಾಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಇವರ ಒಂದು ಉದ್ಯೋಗದ ಕುರಿತು, ಸಾಕಷ್ಟು ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಿರಂತರವಾಗಿ ಶ್ರಮಿಸುತ್ತಿರುವುದರ ಕುರಿತು ಸಾಕಷ್ಟು ವಿಚಾರಗಳನ್ನ ಮಾತಾಡೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸೊ ಫ್ಯಾಷನ್ ಡಿಸೈನಿಂಗ್ ಅಥವಾ ವಸ್ತ್ರ ವಿನ್ಯಾಸ ತರಬೇತಿಯನ್ನು ಪಡೆದು ಪ್ರಸ್ತುತ ಅನೇಕ ಮಹಿಳೆಯರಿಗೆ ಈ ಒಂದು ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದೀರಿ. ಸೊ ಅದಕ್ಕಾಗಿ ಅಭಿನಂದನೆಗಳು ma'am.
Thank you madam.
ಮೂಲತಃ ಎಲ್ಲಿಯವರು? ನಿಮ್ಮದೊಂದು ಪರಿಚಯನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದಾದ್ರೆ.
ಮೂಲತಃ ನಾವು ಮೈಸೂರು ಮೇಡಮ್. PUC ಮುಗಿದ ಮೇಲೆ ನಾನು ಹಿಂಗೆ ಬೇಸಿಕ್ ಟೈಲರಿಂಗ್ ಬೆಂಗಳೂರಲ್ಲಿ ತಗೊಂಡೆ. ನಂತರ ಹಂತ ಹಂತವಾಗಿ ನನಗೆ ಎಲ್ಲಿ ತರಬೇತಿ ಸಿಗುತ್ತೆ, ನನಗೆ ಎಲ್ಲಿ ಅವಕಾಶ ಇದೆ ಅಂತ ನಾನು ಫಸ್ಟು ಮೊದಲನೇದಾಗಿ ಅವಕಾಶ ಹುಡುಕ್ತಾ ಹೋದೆ. ನಂತರ ನನಗೆ ಎಲ್ಲಿ ತರಬೇತಿ ಹಂತ ಹಂತವಾಗಿ ತಗೊಂಡೆ ಮೇಡಮ್. ನನಗೆ ಒಟ್ಟಿಗೆ ತರಬೇತಿ ನಂಗೆ ಸಿಕ್ಕಿಲ್ಲ. ಬೆಂಗಳೂರಲ್ಲಿ ಕಲ್ತಿದ್ದೀನಿ, ಮೈಸೂರಲ್ಲಿ ಕಲ್ತಿದ್ದೀನಿ. ಸೊ ಕೊನೆಯದಾಗಿ ನಾನು ಉದ್ಯೋಗನ ಇದರಲ್ಲೇ ಸ್ಟಾರ್ಟ್ ಮಾಡಿದೆ. ಮೈಸೂರಲ್ಲೂ ಕೂಡ ನಂದು ಒಂದು ಯೂನಿಟ್ ಇತ್ತು, ಒಂದು ಟ್ರೈನಿಂಗ್ ಸೆಂಟ್ರು ಮತ್ತು ಯೂನಿಟ್ ಎರಡೂ ಒಟ್ಟಿಗೆ ಮಾಡಿದೆ. ತರಬೇತಿ ಅದ್ರ ಪಾಡಿಗೆ ತರಬೇತಿ ಕೊಡ್ತಾಯಿದ್ದೆ. ನಂತರ ನಾನಿಬ್ಬರು ಕೆಲಸ ಕೊಟ್ಕೊಂಡು ಒಂದು ಯೂನಿಟ್ ಕೂಡ ಸ್ಟಾರ್ಟ್ ಮಾಡಿದ್ದೆ. ಆದರೂ ಚೆನ್ನಾಗಿ ನಡೀತಾ ಇತ್ತು ಮೇಡಮ್. ಆ ಚೆನ್ನಾಗಿ ನಡೀತಿರೋ ಟೈಮಿನಲ್ಲಿ ಒಂದು ಅವಕಾಶ ನನಗೆ SVYM ಸಿಕ್ತು. ಫ್ಯಾಷನ್ ಡಿಸೈನ್ ಟೀಚರಾಗಿ ನಮ್ಮಲ್ಲಿ ತರಬೇತಿ ಟೀಚರ್ ಬೇಕು ಅನ್ನೋದೊಂದು ಅವಕಾಶ ಸಿಕ್ತು. ಅದನ್ನು ನಾನು ಉಪಯೋಗಿಸ್ಕೊಂಡೆ ಮೇಡಮ್. ಮೊದಲನೇ ನಾನು ನಂಜನಗೂಡಲ್ಲಿತ್ತು ನಮ್ಮದು, ಅಂದರೆ SVYM ಅಂಗಸಂಸ್ಥೆ VrlC ನಂಜನಗೂಡಲ್ಲೇ ಒಂದಿತ್ತು ಮೇಡಮ್. ಆ ಸೆಂಟರ್ ಟೀಚರಾಗಿ ನಾನು ಬಂದೆ. ಅಲ್ಲಿ ಒಂದು 2-3 ಬ್ಯಾಚ್ ಮಾಡಿದೆ ಮೇಡಮ್. 3 ಬ್ಯಾಚ್ ಆದ ತಕ್ಷಣ ನಂತರ ಅಲ್ಲಿಂದ ಅದೇ ಆಫೀಸು Gundlupete ಗೆ ಬಂದು ಶಿಫ್ಟ್ ಆಯಿತು ಮೇಡಮ್. Gundlupete ಗೆ ಶಿಫ್ಟ್ ಆದಾಗ ನಾನು ಇಲ್ಲಿ ಸತತವಾಗಿ ಒಂದು ವರ್ಷದಿಂದ ಒಂದು ವರ್ಷ ಕಂಪ್ಲೀಟ್ ಆಯಿತು. ಹೋದ ತಿಂಗಳಿಗೆ ಒಂದು ವರ್ಷ ಆಯಿತು. Gundlupete ನಲ್ಲಿ ಫ್ಯಾಷನ್ ಡಿಸೈನ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ಎಷ್ಟು ವರ್ಷದಿಂದ ಈ SVYM ಅಲ್ಲಿ?
2 ವರ್ಷದಿಂದ ನಾನು ಫ್ಯಾಷನಿಂಗ್ ಟೀಚರಾಗಿ SVYM ಕೆಲಸ ಮಾಡ್ತೀನಿ.
ನಿಮ್ಮದು ಶಿಕ್ಷಣ ಮತ್ತು ನಿಮ್ಮ ಕುಟುಂಬದ ಪರಿಚಯನ ನಮಗೆ ತಿಳಿಸ್ಕೊಡಿ ಮ್ಯಾಮ್.
ನಮ್ಮ ಮನೆಯವ್ರ ಹೆಸರು ನಂಜುಂಡಸ್ವಾಮಿ ಅಂತ. ನನಗಿಬ್ಬರು ಮಕ್ಕಳಿದ್ದಾರೆ. ಒಬ್ಬಳು SLC ಮುಗೀತು ಇವಾಗ, 7th ಮಗ ಈಗ ಮುಗೀತು, 8th. ಅವರಿಬ್ಬರು ಓದ್ತಾ ಇದ್ದಾರೆ. ನಾನು ಟೀಚರಾಗಿ ಇಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಅಂದರೆ ಎಷ್ಟು ತಿಂಗಳ ತರಬೇತಿಯನ್ನು ನೀವು ಪಡ್ಕೊಂಡಿದ್ರಿ?
ನಾನು ಬೆಂಗಳೂರಲ್ಲಿ ಮೇಡಮ್, ನನ್ನ ಮಗಳು 2 ವರ್ಷ ಇದ್ದಾಗಲೇ ನಾನು ಮಗು ಜೊತೆಗೆ ಇಟ್ಕೊಂಡು ನಾನು ಟ್ರೈನಿಂಗ್ ಪಡ್ಕೊಂಡೆ. ಅದು ಸಂಸ್ಥೆ ಅಲ್ಲ ಅಥವಾ ಯಾವುದೇ ಒಂದು ಟ್ರೈನಿಂಗ್ ಸೆಂಟ್ರ್ ಅದು ಏನೇನು ಅಲ್ಲ ಮೇಡಮ್. ಅದು ಒಂದು ಮನೆಯಲ್ಲಿ ಒಬ್ಬರು ಲೇಡೀಸ್ ಹೇಳ್ಕೊಡ್ತಾಯಿದ್ರು. ಅಂದರೆ ಅವರು ಹೊಟ್ಟೆಪಾಡಿಗೋಸ್ಕರ ಅವ್ರು ಕಲ್ತಿರೋ ವಿದ್ಯೆನ 4 ಜನಕ್ಕೆ ಹೇಳ್ಕೊಡ್ತಾಯಿದ್ರು. ಅಂದರೆ 250 ರೂಪಾಯಿ ಫೀಸ್ ಇತ್ತು ಮೇಡಮ್ ಅವಾಗ. ನಾನು PUC ಮುಗಿದ್ಮೇಲೆ ಜೊತೆಲಿ ಇರೋರಂಥರೆಲ್ಲ ಕೆಲವು ಜನ ಮದುವೆನೇ ಆಗಿರಲಿಲ್ಲ, ಕೆಲವು ಜನ ಚೆನ್ನಾಗಿ ಸೆಟ್ಲ್ ಆಗಿರೋ ಕಡೆ ಎಲ್ಲ. ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಾನು ಚೆನ್ನಾಗಿದ್ದೀನಿ, ಫ್ಯಾಮಿಲಿ ಕಡೆ ಚೆನ್ನಾಗಿದ್ದೀವಿ ಅಂದರೆ ಮಿಡ್ಲ್ ಕ್ಲಾಸು ಅಂದರೆ ಇತ್ತಾಗೆ ಏನು ಆಸೆ ಪಟ್ಟು ತಗೊಳಕ್ಕೂ ಆಗಲ್ಲ, ಹಾಗಂತ ಚೆನ್ನಾಗಿಲ್ಲದೆ ಇರೋ ಬಟ್ಟೆ ಹಾಕೊಳ್ಳೋಕ್ಕೂ ಆಗಲ್ಲ. ಅಂದರೆ ಅವರೇಜಲ್ಲಿರುತ್ತೆ, ಒಂದು ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೊಳ್ಳೋಕ್ಕಾಗಲ್ಲ. ಹಾಗಂತ ನಾನು ಜಾಸ್ತಿ ಅಂದರೆ ಯೋಚನೆ ಮಾಡೋಕೆ ಹೋಗಿರಲಿಲ್ಲ. ಆದರೆ ಎಲ್ಲರೂ ಚೆನ್ನಾಗಿದ್ದಾರೆ, ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಹಂಗಿದ್ದಾರೆ, ನಂದು ಏನೋ ಒಂದು ಮಿಸ್ ಆಗ್ತಾ ಇದೆಯಲ್ಲ ಲೈಫ್, ಇಷ್ಟಕ್ಕೆ ಮುಗಿದೋಗುತ್ತೇನೋ ಮನೆ ಮಠ ಇಷ್ಟರಲ್ಲೇ ಮುಗಿದೋಗುತ್ತೇನೋ ಅನ್ನೋ ಒಂದು ಆ ಒಂದು ಮನಸ್ಥಿತಿಲಿ ಇದ್ದೆ. ಆವಾಗ ನಾನು ಒಂದು ಮನೆಯಲ್ಲಿ ಒಂದು Mahile ಹೇಳ್ಕೊಡ್ತಾಯಿದ್ರು ಮೇಡಮ್ ನಂಗೆ ಬೆಂಗಳೂರಲ್ಲಿ. ಹೇಳ್ಕೊಡ್ತಿರ್ಬೇಕು, ನನ್ನ ಮಗು ಜೊತೆ ಹೋಗಿ ಕಲಿತೆ ಮೇಡಮ್. ನಂಗೆ ಅವ್ರ ಸಹಕಾರ ತುಂಬ ಚೆನ್ನಾಗಿತ್ತು. ಅವರು ನನ್ನ ಗುರುಗಳು ಮೊದಲನೇವರು. ಅವರು ನನಗೆ ತುಂಬ ಖುಷಿ ಆಯಿತು, ಚೆನ್ನಾಗಿ ಹೇಳ್ಕೊಟ್ರು ಮನೆ ಕಡೆ ಎಲ್ಲ ತುಂಬ. ಆವಾಗಿಂದ ಈ ಕ್ಷಣದವರೆಗೂ, ಇವತ್ತು ಈ ಕ್ಷಣದವರೆಗೂ ನನ್ನ ಫ್ಯಾಮಿಲಿ ಸಪೋರ್ಟ್ ಚೆನ್ನಾಗಿದೆ. ಹಂಗೆ ಎಲ್ಲೂ ಯಾವುದೇ ರೀತಿ ಹೋಗಬೇಡ ಮಾಡಬೇಡ ಕಲಿಬೇಡ ಯಾವುದೂ ಇಲ್ಲ. ಸೊ ಫ್ಯಾಮಿಲಿ ಸಹಕಾರದ ಜೊತೆಗೆ ನಾನು ಇದು ಕಲ್ತ್ಕೊಬಂದೆ ಮೇಡಮ್. ಹಂತ ಹಂತವಾಗಿ ಕಲ್ತಿದ್ದೀನಿ ಮೇಡಮ್. ಮೈಸೂರಲ್ಲಿ ಕಲಿತೆ, ಅಷ್ಟೇ ಅಲ್ಲ, ಒಂದು ಜೆಂಟ್ಸ್ ಟೈಲರ್ ಅಂಗಡಿನಲ್ಲೂ ಕೂಡ ನಾನು ಕಲ್ತಿದ್ದೀನಿ. ಆ ಅಂಗಡಿ ನೋಡ್ಕೊಂಡು, ಅಂಗಡಿ ಕ್ಲೀನ್ ಮಾಡ್ಕೊಂಡು, ಒಂದು ಪ್ಯಾಂಟ್ ಸ್ಟಿಚಿಂಗ್ ಹೇಳ್ಕೊಟ್ರು ಅವರು. ಹೇಳ್ಕೊಡ್ಬೇಕಾದ್ರೆ 10 ರೂಪಾಯಿ ಕೊಡ್ತಾಯಿದ್ರು. ನಾರ್ಮಲ್ ಪ್ಯಾಂಟ್ ಸ್ಟಿಚಿಂಗ್ ಕೂಡ 10 ರೂಪಾಯಿ ಅಂದರೆ ನಾನು ಫಿನಿಶ್ ಮಾಡಿದ್ರೆ, ಅಂದರೆ ಅವ್ರ ದೃಷ್ಟಿನಲ್ಲಿ ಏನಾಗುತ್ತೆ ಅಂದರೆ ಹೆಣ್ಮಕ್ಳು ಸರಿಯಾಗಿ ಹೊಲಿಯಲ್ಲ, ಕಲಿಯಲ್ಲ, ಅವ್ರ ಅಂಗಡಿ ಲೆವೆಲ್ಗೆ ಬರ್ತಾರೋ ಇಲ್ವೋ, ಹೆಂಗೆ ಹೊಲಿತಾರೋ, ಫಿನಿಶಿಂಗ್ ಹೆಂಗಿರುತ್ತೋ, ಫಸ್ಟ್ ನಮ್ಮಲ್ಲಿ ಕೆಲಸ ಮಾಡಿ ನೋಡೋಣ ಅಂತ ಅವರೊಂದು ಅವಕಾಶ ಕೊಟ್ಟರು. ಅದನ್ನು ಬಿಟ್ಟಿಲ್ಲ ಮೇಡಮ್ ನಾನು. ಒಂದು ಪ್ಯಾಂಟ್ ಫಿನಿಶ್ ಮಾಡಿದ್ರೆ 10 ರೂಪಾಯಿ ಕೊಡ್ತಾಯಿದ್ರು. ಆ 10 ರೂಪಾಯಿ ಆದರೂ ಪರವಾಗಿಲ್ಲ ಅಂತ ಕಲಿಕೆ ಮುಖ್ಯ ನನಗೆ ಯಾವಾಗ್ಲೂ. ನಾವು ಕಲ್ತ ಮೇಲೆ ನನ್ನಿಂದ ಇವಾಗ ದುಡ್ಡು ಬರ್ತಾಯಿದೆ. ಇವಾಗ ನಾನು ದುಡ್ಡಿನಿಂದ ನಾನು ಹೋಗಲಿಲ್ಲ, ನಾನು ವಿದ್ಯೆ ನಂಬ್ಕೊಂಡು ಬಂದೆ, ನಾನು ಇದುವರೆಗೂ ಕೈ ಬಿಟ್ಟಿಲ್ಲ ಮೇಡಮ್. ಆವಾಗ 10 ರೂಪಾಯಿಗೂ ಕಲಿತೆ ಮೇಡಮ್, 10 ರೂಪಾಯಿಗೆ ತಗೊಂಡು ಕಲಿತೆ. ಇವಾಗ ಅಂಥ ಪ್ಯಾಂಟನ್ನು ನಾನು ಇವಾಗ SVYM ಬಂದಮೇಲೆ ಎಷ್ಟು ಜನಕ್ಕೆ ಹೇಳ್ಕೊಟ್ಟಿದ್ದೀನಿ, ತುಂಬ ಜನಕ್ಕೆ ಹೇಳ್ಕೊಟ್ಟಿದ್ದೀನಿ. ನನ್ನ ಪರ್ಸ್ನಲಾಗಿ ನಾನು ಒಂದು ಯೂನಿಟ್ ಓಪನ್ ಮಾಡಿದೆ, ಟ್ರೈನಿಂಗ್ ಸೆಂಟ್ರ್ ಬೇರೆ ಇತ್ತು, ಅಲ್ಲಿ ಎಷ್ಟು ತುಂಬ ಜನಕ್ಕೆ ಹೇಳ್ಕೊಟ್ಟಿದ್ದೀನಿ. ಅವತ್ತು 10 ರೂಪಾಯಿನ ಮುಖ ನೋಡಿದರೆ ನಾನು ಇವತ್ತು ಆ ಪ್ಯಾಂಟ್ ಕಲಿಯೋಕ್ಕಾಯ್ತಿರ್ಲಿಲ್ಲ. ಅವಕಾಶಕ್ಕೋಸ್ಕರ ತುಂಬ ಪರದಾಡಿದ್ದೀನಿ. ಆದರೆ ಈ ಥರದ ನನ್ನ ಪರಿಸ್ಥಿತಿ ಸದ್ಯಕ್ಕೆ ನಾವು SVYM ಎಲ್ಲಿ ಸಬ್ ಸೆಂಟ್ರ್ಗಳಿದೆ ಅದನ್ನು ಯೂಸ್ ಮಾಡ್ಕೋಬೇಕು ಜನಗಳು ಮೇಡಮ್. ಯಾಕಂದರೆ ಈ ಥರ ಅವಕಾಶ ನಂಗೆ ಅವಾಗ ಸಿಕ್ಕಿಲ್ಲ. ಸಿಕ್ಕಿದ್ರೆ ನಾನು ಇನ್ನೂ ಚೆನ್ನಾಗಿರ್ತಿದ್ನೋ ಏನೋ, ಇನ್ನೂ ಚೆನ್ನಾಗಿ ಒಳ್ಳೆಯ ಒಂದು ಇಂಪ್ರೂವ್ಮೆಂಟ್ ನನ್ನಲ್ಲಿ ಇನ್ನೂ ಇರ್ತಿತ್ತೋ ಏನೋ. ಆದರೆ ಈ ಥರದ ಅವಕಾಶಗಳು ಕಡಿಮೆ ನನಗೆ.
ಅಂದರೆ ಫ್ಯಾಷನ್ ಡಿಸೈನಿಂಗ್ ವೃತ್ತಿ ಅಥವಾ ವಸ್ತ್ರ ವಿನ್ಯಾಸ ವೃತ್ತಿನೇ ನೀವು ಏನಕ್ಕೆ ಆಯ್ಕೆ ಮಾಡಿಕೊಂಡ್ರೆ?
ಮೇಡಮ್, ನಂದು PUC complete ಆಗಿದೆ. ಇದಕ್ಕೂ ಮೇಲೆ ಓದೋಕ್ಕಾಗಲ್ಲ, ಅಂದರೆ ಮನೆಗಳಲ್ಲಿ ಕಳಿಸಲ್ಲ, ಮಿಡ್ಲ್ ಕ್ಲಾಸಲ್ಲಿ ಸಹ ಮಾತ್ರ ಕಂಡೀಷನ್ಸ್ ಏನೂ ಇಲ್ಲ. ಬಟ್ ಆದ್ರೂ ಬೇಡ, ಇನ್ನು ಓದೋಕ್ಕಾಗಲ್ಲ, ಇಬ್ಬರು ಮಕ್ಕಳಿದ್ದಾರೆ ಕೈಯಲ್ಲಿ, ಇನ್ನು ಬೇರೆ ಕೆಲಸ 8 ಅವರ್ ಕೆಲಸಕ್ಕೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ. ನಮ್ಮ ಮನೆಗಳಲ್ಲಿ ತುಂಬ ಪ್ರೀತಿಯಿಂದ ಸಾಕಿರೋರು ಯಾರು ಗಾರ್ಮೆಂಟ್ಸ್ಗಳಲ್ಲೆಲ್ಲ, ಬೆಂಗಳೂರಲ್ಲಿದ್ವಿ ಅವಾಗ. ಗಾರ್ಮೆಂಟ್ಸ್ಗಳಿಗೆ ಹೋದರೆ ಬರೀ ಸಂಬಳ ಅಂತ ನೋಡೋಕೋರೆ ಅಲ್ಲಿ ಕೆಲವೊಂದು ಏನೋ ಬೋಗಿಗಳು ಕಿರಿಕಿರಿ ಕೇಳಿದ್ದೆ ಮೇಡಮ್. ಹೊರಗಡೆ ಹೋಗಕ್ಕೆ ನನಗೆ ಇಷ್ಟನೇ ಇರಲಿಲ್ಲ. ಆಮೇಲೆ ನಮ್ಮ ಮನೆಗಳಲ್ಲಿ ಮಕ್ಕಳು ಬಿಟ್ಟು ಹೋಗೋದು ನಮ್ಮ ಮನೆಗಳಲ್ಲಿ ಇಷ್ಟ ಇರಲಿಲ್ಲ. ಬೇರೆ ಆಯ್ಕೆ ಇಲ್ಲ. ಸಾಮಾನ್ಯವಾಗಿ ಮಧ್ಯಮ ವರ್ಗದ ಜನತೆ ಮಹಿಳೆಯರಿಗಂತೂ ಟೈಲರಿಂಗ್ಗೆ ಮೊದಲನೇ ಆಯ್ಕೆ ಮೇಡಮ್. ಅದನ್ನೇ ತಗೊಳ್ಳೋದು, ನಾನು ಅದನ್ನೇ ತಗೊಂಡೆ. ತಗೊಂಡ್ಮೇಲೆ ನಾನು ಬಂದ ಬಿಡಲಿಲ್ಲ ಮೇಡಮ್. ನಾನು ಕೊನೆವರೆಗೂ ಈ ಕ್ಷಣದವರೆಗೂ ಉಳಿಸ್ಕೊಂಬಂದಿದ್ದೀನಿ, ಕೊನೆವರೆಗೂ ಉಳಿಸ್ಕೊತೀನಿ.
ಮಾತಾಡ್ತಾ ಹೇಳಿದ್ರಿ, ನಿರಂತರವಾಗಿ ಅನೇಕ ಮಹಿಳೆಯರಿಗೆ ಸ್ವಉದ್ಯೋಗ ಕಲ್ಪಿಸ್ಕೊಡ್ತಾ ಇದ್ದೀನಿ, ತರಬೇತಿಯನ್ನು ಕೊಡ್ತಾ ಇದ್ದೀನಿ ಅಂತ. ಈ ತರಬೇತಿ ಕೊಡೋದಕ್ಕೆ ಆರಂಭ ಮಾಡಿದ್ದು ಯಾವಾಗಿಂದ?
8-9 ವರ್ಷದಿಂದ ಮೇಡಮ್, 9 ವರ್ಷದಿಂದ ಕೊಡ್ತೀನಿ.
8-9 ವರ್ಷದಿಂದ ಈ ಒಂದು ತರಬೇತಿ ಕೊಡೋದಕ್ಕೆ ಆರಂಭ ಮಾಡಿದ್ರಿ. ಅಲ್ಲಿಯ ಅನುಭವ ಎಲ್ಲ ಹೇಗಿತ್ತು ಮೇಡಮ್?
ಸಾಮಾನ್ಯವಾಗಿ 1 ವರ್ಷ 2 ವರ್ಷದ ಮಗು ಮಕ್ಕಳು ಇಟ್ಕೊಂಡವರು ಕೆಲಸಕ್ಕೂ ಹೋಗೋಕ್ಕಾಗಲ್ಲ, ಮನೇಲೂ ಇರೋಕ್ಕಾಗಲ್ಲ. ಕಲಿಬೇಕು ಅನ್ನೋ ಆಸಕ್ತಿ ಯಾರಿಗಿತ್ತು ಅವರನ್ನು ಮೊದಲು ಸೆಲೆಕ್ಟ್ ಮಾಡ್ಕೊತಿದ್ದೆ. ಅಂದರೆ ಅವರೇ ಬಂದು ಕೇಳ್ತಾಯಿದ್ರು, ನಮ್ಗೆ ಹೇಳ್ಕೊಡಿ, ನಮ್ಮ ಮಗು ಇದೆ ಪರವಾಗಿಲ್ವಾ ಅಂತ. ಮಗು ಇಟ್ಕೊಂಡು ಕೂಡ ಅವ್ರಿಗೆ ತರಬೇತಿ ಕೊಡ್ತಿದ್ದೆ, ಅವ್ರು ಬ್ಯಾಲೆನ್ಸ್ ಮಾಡ್ತಿದ್ರು. ಯಾಕಂದರೆ ಮಗು ಇಟ್ಕೊಂಡು ಬೇರೆ ಕಡೆ ಅಲೋ ಇಲ್ಲ ಮಕ್ಕಳಿಗೆ. ಮಗು ಕರ್ಕೊಬಂದು ಯಾವ ಕೋರ್ಸ್ ಹೇಳ್ಕೊಡ್ತಾರೆ, ಯಾರೂ ಹೇಳ್ಕೊಡಲ್ಲ. ಆದರೆ ನಾನು ಅಲ್ಲಿ ತರಬೇತಿ ಸೆಂಟ್ರಲ್ಲಿ ಹೇಳ್ಕೊಡ್ತಾ ಹೋದೆ, ನನಗಲ್ಲಿ ಇಂಪ್ರೂವ್ಮೆಂಟ್ ಆದೆ. ಮಕ್ಕಳಿರೋಂಥವ್ರೇ ಜಾಸ್ತಿ ಜನ ಆದರು.
ಈಗ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಈಗ ಒಂದು ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ನಿರಂತರವಾಗಿ ಕೊಡ್ತಾ ಬರ್ತಾ ಇದ್ದೀರಿ. ಇದುವರೆಗೂ ಎಷ್ಟು ಜನ ಮಹಿಳೆಯರಿಗೆ ಈ ಒಂದು ತರಬೇತಿಯನ್ನು ಕೊಟ್ಟಿದ್ದೀರಿ ಮ್ಯಾಮ್?
ನನಗೆ SVYM ಈ ಥರದೊಂದು ಅವಕಾಶ ಸಿಕ್ಕಿರೋ ನಂಗೆ ತುಂಬ ಖುಷಿ ಇದೆ ಮೇಡಮ್.
ಎಷ್ಟು ವರ್ಷ ಆಯಿತು ಈ ಒಂದು ಕೆಲಸ?
2 ವರ್ಷದಿಂದ ಇದ್ದೀನಿ ಮೇಡಮ್.
2 ವರ್ಷ
2 ವರ್ಷದಿಂದ ಮೇಡಮ್. ಈ ಒಂದು ಅವಕಾಶ ಎಲ್ರಿಗೂ ಸಿಗಲ್ಲ, ಅದು ನನಗೆ ಸಿಕ್ಕಿದೆ. ಅದು ನಾನು ನಿಜವಾಗ್ಲೂ ಕೈ ಮುಗಿದು ತಗೊಂಡಿದ್ದೀನಿ. ಇಲ್ಲಿ ಸುಮಾರು Gundlupete ನಲ್ಲೇ ನಮಗೀಗ ರನ್ನಿಂಗಲ್ಲಿ ಇರೋದು ಬಿಟ್ಟು, ಈಗ ಏನಿದೆ ಈಗ ಆನ್ ಗೋಯಿಂಗಲ್ಲಿ ಬಿಟ್ಟು 52 ಜನಕ್ಕೆ Gundlupete ಯಲ್ಲಿ ಕೊಟ್ಟಿದ್ದೀನಿ. ಒಟ್ಟಾರೆಯಾಗಿ ನಂಜನಗೂಡು ಮತ್ತು Gundlupete ಯಲ್ಲಿ 80ರಿಂದ 100 ಜನದ ಒಳಗಡೆ
ಈ ಒಂದು ಸ್ವ ಉದ್ಯೋಗದ ತರಬೇತಿಯನ್ನು ಪಡ್ಕೊಂಡಿದ್ದಾರೆ.
ತರಬೇತಿ.
ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಪಡ್ಕೊಂಡು ಪ್ರಸ್ತುತ ಸ್ವ ಉದ್ಯೋಗ ಮಾಡ್ತಿರೋ ಗುಣಮಟ್ಟ ಎಲ್ಲ ಹೇಗಿದೆ ಮೇಡಮ್?
ಮೇಡಮ್ ಚೆನ್ನಾಗಿದೆ ಮೇಡಮ್. ಯಾಕಂದರೆ ಇಲ್ಲಿ ಬರೋರು ನಾವು ಆಗಲೇ ಹೇಳ್ದಾಗೆ ಮಧ್ಯಮ ವರ್ಗದವರೇ ಬರೋದಿಲ್ಲಿ. ಯಾಕಂದರೆ ತುಂಬ ಶ್ರೀಮಂತಿಕೆಯಲ್ಲಿ ಇರೋಂಥವ್ರು ಎಷ್ಟು ದುಡ್ಡಾದ್ರು ಪರವಾಗಿಲ್ಲ ಸ್ಟಿಚ್ ಮಾಡಿಸ್ಕೊತೀನಿ ಅಂತಾರೆ. ಮಧ್ಯಮ ವರ್ಗದವ್ರು ಏನಾಗುತ್ತೆ, ಆಚೆ ಕಡೆ ಕೆಲಸಕ್ಕೂ ಹೋಗೋಕ್ಕಾಗಲ್ಲ, ಮನೇಲಿ ಬಿಡಲ್ಲ, ಮಕ್ಕಳು ಮರಿ ಇರ್ತವೆ, ಮತ್ತು ತುಂಬಿದ ಕುಟುಂಬದ ಅಂಥವ್ರು ಜನ ಜಾಸ್ತಿ, ಮನೇಲೇ ಕೂತು ಮನೇಲೇ ಹೊಲಿಯೋಂಥವ್ರು ಇದ್ದಾರೆ. ಮತ್ತು 90% ಮಿಷಿನ್ ಕೊಡಿಸಿದ್ದೀವಿ ನಮ್ಮಲ್ಲಿ ತರಬೇತಿ ತಗೊಂಡ್ಮೇಲೆ. ಆದರೆ ಕೊಡಿಸಿದ್ದೀವಿ ಅಂದರೆ ಅವ್ರಿಗೆ ಮೋಟಿವೇಟ್ ಮಾಡಿದ್ದೀವಿ, ಮಿಷಿನ್ ಇದ್ರೇ ಇನ್ನು ಮುಂದೆ ಕೆಲಸ ಆಗೋದು. ಕೆಲವ್ರು ಕಲ್ತ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ರೆ ಆಗಲ್ಲ. ಅಂಥವ್ರನ್ನ ಮೋಟಿವೇಟ್ ಮಾಡಿ ಕ್ಲಾಸಲ್ಲಿ ತರಬೇತಿ ನಡೀತಿರುವಾಗಲೇ ಒಬ್ಬೊಬ್ರು ಮಿಷಿನ್ ತಗೊಳ್ಳೋ ಥರ ಮನೆಯವ್ರ ಹತ್ರ ಮಾತಾಡಿ, ಅವ್ರ ಹತ್ರ ಮಾತಾಡಿ, ಸ್ಟೂಡೆಂಟ್ಸ್ ಹತ್ರ ಮಾತಾಡಿ, ಅವ್ರಿಗೆ ಮೋಟಿವೇಟ್ ಮಾಡಿ ಮಿಷಿನ್ ಪರ್ಚೇಸಿಂಗ್ ನಾವು ಮಾಡೋ ಥರ ಮಾಡಿದ್ದೀವಿ. ಅವ್ರು ತಗೋತಾರೆ, ಸ್ವಂತ ಅವರೇ ತಗೊಂಡು ಮನೆಯಲ್ಲೇ ಕೂತ್ಕೊ ಹೊಲಿತಾ ಇದ್ದಾರೆ ಮೇಡಮ್. ಕಡಿಮೆ ಅಂದ್ರೂ 1ರಿಂದ 2 ಬ್ಲೌಸ್ ಅಂತೂ ಹೊಲ್ದೇ ಹೊಲಿತಾರೆ ಮೇಡಮ್. ಅದು ಸೀಸನ್ ಇರಲಿ ಇಲ್ಲದೆ ಇರಲಿ, ಅಟ್ಲೀಸ್ಟ್ ಅವ್ರು ಅದನ್ನಾರು ಹೊಲ್ಕೋತಾರಲ್ವ. ಅವ್ರಿಗೆ ದುಡ್ಡು ಕೊಡಬೇಕು ಅಂದರೆ ಹೊರಗಡೆ ಹೋಗಿ 300-400 ರೂಪಾಯಿ ಕೊಡಬೇಕು ಅಂದ್ರೆ ಅದು ಸೇವ್ ಆಗುತ್ತೆ, ಅವ್ರ ಮಕ್ಳದ್ದು ಸೇವ್ ಆಗುತ್ತೆ. ಪ್ರತಿಯೊಂದು ರೆಡಿಮೇಡ್ ಬಟ್ಟೆ ತಗೋಬೇಕು ಅಂದ್ರೂ ಸ್ಟಿಚಿಂಗ್ ಆಗಲೇಬೇಕು ಮೇಡಮ್. ಅದು ಜೆಂಟ್ಸ್ ಶರ್ಟು ಒಂದು ಸ್ಟಿಚಿಂಗ್ ಬಿಟ್ಟರೆ ಪ್ಯಾಂಟ್ ಕೂಡ, ಜೆಂಟ್ಸ್ ಪ್ಯಾಂಟ್ ಕೂಡ ಸ್ಟಿಚ್ ಮಾಡೇ ಹಾಕಬೇಕು. ಯಾಕಂದರೆ ಲೆಂತ್ ಎಲ್ಲ ಕಡಿಮೆ ಮಾಡಬೇಕು, ಸ್ಟಿಚಿಂಗ್ ಹೋಗೇ ಬರಬೇಕು, ಹಾಕಬೇಕು ಮೇಡಮ್. ಹಂಗಾಗಿ ಅವ್ರ ಸ್ವಂತ ಬಟ್ಟೆಗಳಿಗಾದ್ರೂ ಉಪಯೋಗ ಆಗುತ್ತಲ್ವ.
ಅಂದರೆ ನೀವು ಸಾಕಷ್ಟು ಈಗ ಸ್ವ ಉದ್ಯೋಗ ಮಾಡ್ತಾ ಇರೋ ಮಹಿಳೆಯರನ್ನು ನೀವು ಮಾತಾಡಿಸಿ ಅವರ ಸ್ವ ಉದ್ಯೋಗದ ಗುಣಮಟ್ಟ ಹೇಗಿದೆ ಅನ್ನೋದನ್ನು ತಿಳ್ಕೊತೀರಿ. ಹಾಗಿದ್ರೆ ಹೇಗಿದೆ ಇಲ್ಲಿಯ ಒಂದು Gundlupete ಭಾಗದ ಒಂದು ಜನರ ನಿಮಗೆ ರೆಸ್ಪಾನ್ಸ್?
ರೆಸ್ಪಾನ್ಸ್ ಮೇಡಮ್, ನಂಜನಗೂಡಿಗಿಂತ Gundlupete ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಚೆನ್ನಾಗಿದೆ ಮೇಡಮ್. ನನಗೆ Gundlupete ಯಲ್ಲಿ ನನ್ನ ಸ್ವಂತದವರಾಗಲಿ, ನನ್ನ ಜನ ಆಗಲಿ, ನನಗೆ ಯಾರೂ ಇಲ್ಲ ಮೇಡಮ್, ಫ್ರೆಂಡ್ಸೂ ಇಲ್ಲ. ಉಮಾದ್ ಗೋಪಾಲ ಸ್ವಾಮಿ ಬೆಟ್ಟ Gundlupete ಒಂದು ಬಿಟ್ಟರೆ ನನಗೆ Gundlupete ನನಗೆ ಏನು ಅಂತಲೇ ಗೊತ್ತಿರಲಿಲ್ಲ. ಬಸ್ ಸ್ಟ್ಯಾಂಡ್ ಕೂಡ ನಾನು ನೋಡಿರಲಿಲ್ಲ, ಯಾಕಂದರೆ ಓನ್ ವೆಹಿಕಲಲ್ಲಿ ಬಂದು ಹೋಗಿದ್ದೆ ಒಂದು ಸಲ. ಹಂಗಾಗಿ Gundlupete ಬಂದ ಮೇಲೆ ನಂಗೆ ತುಂಬ ಚೆನ್ನಾಗಿ ಸ್ಟೂಡೆಂಟ್ಸ್ಗಳು ಕೂಡ ನನ್ನವ್ರು ತನ್ನವ್ರು ಎಲ್ಲರನ್ನೂ ಮರೆಸೋಷ್ಟು ವಾತಾವರಣ ತರಬೇತಿ ಸೆಂಟ್ರಲ್ಲೂ ಇದೆ. ಮತ್ತು ತರಬೇತಿ ಬಿಟ್ಟು ಹೋದ್ಮೇಲ್ವ ನಾವಿದ್ದೀವಿ ಮೇಡಮ್, ಇಲ್ಲಿದ್ದೀವಿ ಬನ್ನಿ ಅಂತ ರೆಸ್ಪಾನ್ಸು ಒಂದು ಆತ್ಮೀಯವಾಗೂ ಇದ್ದಾರೆ. ಮತ್ತು ತರಬೇತಿ ಕಲಿಕೆ ಏನು ಕಲ್ತಿದ್ದಾರೆ ಅಲ್ಲೂ ಕೂಡ ಚೆನ್ನಾಗಿದ್ದಾರೆ. ತುಂಬ ಜನ ಅವ್ರ ಯಜಮಾನ್ರುಗಳು ನನಗೆ ಫೋನ್ ಮಾಡಿ ಫೀಡ್ಬ್ಯಾಕ್ ಏನು ಹೇಳಿದ್ದಾರೆ ಅಂದರೆ, ಮೇಡಮ್ ಪರವಾಗಿಲ್ಲ, ಇವಾಗ ಸ್ವಲ್ಪ ಮಾನಸಿಕವಾಗಿ ನೊಂದಿದ್ಲು, ಈಗ ಸ್ವಲ್ಪ ಮೈಂಡು ಈ ಕಡೆಯಿಂದ ಆ ಕಡೆಗೆ ವಾಲಿದೆ, ಈಗ ಚೆನ್ನಾಗಿದ್ದಾಳೆ ಮೇಡಮ್, ಪರವಾಗಿಲ್ಲ ಪರವಾಗಿಲ್ಲ, ಒಂದು 10 ರೂಪಾಯಿ ಸಂಪಾದನೆ ಮಾಡ್ತಾಳೆ ಮೇಡಮ್, ಏನೂ ಕೇಳಲ್ಲ, ನನ್ನ ಜೊತೆನೇ ಮಾತಾಡೋಷ್ಟು ಪುರ್ಸೊತ್ತಿಲ್ಲ ಮೇಡಮ್ ಇವಾಗ, ಅಷ್ಟು ಹೊಲಿತಾ ಇದ್ದಾಳೆ ಇವಾಗ. ಈ ಥರದ ಅವ್ರ ಯಜಮಾನ್ರುಗಳು ಮೇಡಮ್, ಸ್ಟೂಡೆಂಟ್ಸ್ ಎಲ್ಲ ಅವ್ರ ಯಜಮಾನ್ ಫ್ಯಾಮಿಲಿಯವರು ಕೂಡ ನನಗೆ ಫೋನ್ ಮಾಡ್ರೆ ಹೇಳಿರೋ ಒಂದು ದಿನನೂ ಉಂಟು.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಒಂದು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ನಮ್ಮ ತಾಲೂಕಿಗಷ್ಟೇ ಸೀಮಿತ ಆಗಿರದನೆ, Saragur, H D Kote ಅಲ್ಲಿಗಷ್ಟೇ ಸೀಮಿತ ಆಗಿರದೇನೆ ಹುಣಸೂರು ಭಾಗದಲ್ಲೇ ಆಗಿರ್ಬೋದು, Gundlupete ತಾಲೂಕಿಗೆ ಬಂದು ಉಪಕೇಂದ್ರವನ್ನು ಸ್ಥಾಪನೆ ಮಾಡಿ ಇನ್ನಷ್ಟು ಜನರ ಮಹಿಳೆ ಸಬಲೀಕರಣ ಆಗಬೇಕು, ರೈತರ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಸಾಕಷ್ಟು ತರಬೇತಿಗಳನ್ನ ಕೊಡ್ತಾ ಬರ್ತಾ ಇದೆ. ಇಲ್ಲಿಯ ಭಾಗಕ್ಕೆ ಮಹಿಳಾ ಸಬಲೀಕರಣಕ್ಕೆ ಸಾಕಷ್ಟು ಒತ್ತನ್ನು ಕೊಟ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಬರ್ತಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮೇಡಮ್?
ಉದ್ದೇಶ ಒಳ್ಳೆ ಉದ್ದೇಶ ಇಟ್ಕೊಂಡು Gundlupete ಗೆ ಬಂದಿದ್ದೀವಿ ಮೇಡಮ್. ಆ Gundlupete ಸೆಂಟ್ರು ಕೂಡ ನಮ್ಮ ಸ್ಟಾಫ್ ಕೂಡ ಎಲ್ಲ ನಮ್ಮ ಮೊಬಲೈಸರ್ಗಳು, ನಮ್ಮ ಕೋರ್ಡಿನೇಟ್ರು, ಹಾಗೆ ನಾವು ಯಾಕಂದರೆ ಒಬ್ಬರಿಂದ ಸಾಧ್ಯ ಇಲ್ಲ ಮೇಡಮ್ ಇದು. ಎಲ್ಲ ಕೂಡ ನಮ್ಮ ಟೀಮ್ ಕೂಡ ಚೆನ್ನಾಗಿ ವರ್ಕ್ ಮಾಡ್ತಾಯಿದೆ ಇಲ್ಲಿ. ಎಲ್ಲ ಹಳ್ಳಿ ಭಾಗದಲ್ಲೆಲ್ಲ ಹೋಗಿ ವಿಸಿಟ್ ಮಾಡಿ ಮೊಬಲೈಸರ್ಗಳು ಎಲ್ಲ ತರಬೇತಿ ಕೋರ್ಸ್ಗೂ ಕೂಡ ಮನೆ ಮನೆ ಭೇಟಿ ಮಾಡಿ ನಮ್ಮಲ್ಲಿ ತರಬೇತಿ ಇದೆ ಬನ್ನಿ ಅಂತ ಕರೀತಾ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ ಮೇಡಮ್. ರೆಸ್ಪಾನ್ಸು ಕೂಡ ಚೆನ್ನಾಗಿದೆ ಇಲ್ಲಿ,
ಅಂದರೆ ಈ ಒಂದು ಭಾಗದಲ್ಲಿ ಬಂದು SVYM ಅಥವಾ VrlC centre ಬಂದು ಕೆಲಸ ಮಾಡ್ತಾ ಇರೋದು ಸ್ಥಳೀಯರಿಗೆ ತುಂಬ ಅನುಕೂಲ ಆಗ್ತಾ ಇದೆ.
ಒಳ್ಳೆಯದಾಗಿದೆ. ಅನುಕೂಲ ಆಗಿದೆ ಮೇಡಮ್, ಅನುಕೂಲ ಆಗಿದೆ. ಮತ್ತು ಸ್ಟೂಡೆಂಟ್ಸ್ಗಳು ಕೂಡ ಇಲ್ಲೊಂದು ಸೆಂಟ್ರಲ್ಲಿ ಟ್ರೈನಿಂಗ್ ನಡೆಯುತ್ತೆ ಹೋಗಿ ನೀವು ಅಂತ ಕಳಿಸ್ಕೊಡ್ತಾ ಇದ್ದಾರೆ ಮೇಡಮ್. ಅಷ್ಟರ ಮಟ್ಟಕ್ಕೆ ರೀಚ್ ಆಗಿದೆ ಮೇಡಮ್. ಒಂದು ವರ್ಷಕ್ಕೆ ಅಷ್ಟರ ಮಟ್ಟಕ್ಕೆ ರೀಚ್ ಆಗಿದೆ.
ಪ್ರಸ್ತುತ ನೀವು ಕಳೆದ 2 ವರ್ಷಗಳಿಂದ ಫ್ಯಾಷನ್ ಡಿಸೈನಿಂಗ್ ತರಬೇತುದಾರರಾಗಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದೀರಿ. ಸೊ ಈ ಒಂದು ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡಿಬೇಕು ಅಂತಂತಂದರೆ ಮಹಿಳೆಯರು ಏನೆಲ್ಲ ಅರ್ಹತೆಯನ್ನು ಹೊಂದಿರಬೇಕಾಗುತ್ತೆ, ಅಂದರೆ ಏನೆಲ್ಲ ಶಿಕ್ಷಣವನ್ನು ಪಡೆದಿರಬೇಕಾಗುತ್ತೆ?
ನಮ್ಮಲ್ಲಿ 8ನೇ ಕ್ಲಾಸು ಓದಿದ್ರೂ ಪರವಾಗಿಲ್ಲ ಮೇಡಮ್, ತಗೋತೀವಿ. 10ನೇ ಕ್ಲಾಸ್ ಓದ್ರೂ ಪರವಾಗಿಲ್ಲ, ತಗೋತೀವಿ ಮೇಡಮ್. ಯಾಕಂದರೆ ಒಂದು ಓದೋಕ್ಕೆ ಬರಬೇಕು ಅಂದರೆ ಒಂದು 1 2 3 4 ಅಂತ ನಂಬರ್ ಆದ್ರೂ ತಿಳ್ಕೊಬೇಕು ಅವರು. ಯಾಕಂದರೆ ನಾನು ಕೋಚಿಂಗು ಓದೋಕ್ಕೆ ಬರದೇ ಇದ್ದವ್ರಿಗೂ ಕೂಡ ನಾನು ಟೀಚ್ ಮಾಡಿದ್ದೀನಿ. ಯಾಕಂದರೆ ಕೆಲವ್ರಿಗೆ ಆಸಕ್ತಿ ಚೆನ್ನಾಗಿ ಪ್ರಾಕ್ಟಿಕಲಲ್ಲಿ ಇರ್ತಾರೆ ಮೇಡಮ್, ಥಿಯರಿಲಿ ಇರಲ್ಲ ಅಷ್ಟೇ. ಪ್ರಾಕ್ಟಿಕಲಲ್ಲಿ ಅವ್ರನ್ನ ಚೆನ್ನಾಗಿ ತಗೋಬೋದು ನಾವು. ಅವ್ರನ್ನ ಅವ್ರು ಹೆಂಗಿರುತ್ತೆ, ಅವ್ರ ಮನಸ್ಥಿತಿ ಹೆಂಗಿದೆ, ಅವರ ಒಂದು ಕಲಿಕೆಯ ರೀತಿ ಯಾವ ಥರ ಇದೆ ಮನಸ್ಥಿತಿ ತಗೊಂಡು ಅವರಂತೆ ನಾನು ಅವ್ರಿಗೆ ಟೀಚ್ ಮಾಡೋಕೆ ಹೋಗ್ತೀನಿ ಮೇಡಮ್. ಕೆಲವ್ರಿಗೆ ಭಾಷೆ ಗೊತ್ತಿರಲ್ಲ, ಅವ್ರಿಗೆ ಒಂದೊಂದು ವರ್ಡು ನಾವು ಏನು ಹೇಳ್ತೀವಿ ಅಂತಲೇ ಅರ್ಥ ಆಗಿರಲ್ಲ. ಕೆಲವು ಸಲ ಅವ್ರಿಗೆ ತಿಳಿಸಿ ಹೇಳ್ಕೊಡ್ತೀವಿ. ಯಾಕಂದರೆ ಓದಿಲ್ಲ ಅನ್ನೋದು ಮುಖ್ಯ ಆಗಲ್ಲ, ಆಸಕ್ತಿ ಮುಖ್ಯ ಆಗುತ್ತೆ ಮೇಡಮ್. ಕೆಲವ್ರಿಗೆ ಆಸಕ್ತಿ ತಗೊಂಡು ಇಂಪ್ರೂವ್ ಮಾಡಿಬಿಟ್ಟೆ ತಗೋತೀವಿ ನಾವು.
ಅಂದರೆ ಒಟ್ಟು ಶಿಕ್ಷಣದಕ್ಕಿಂತ ಕಲಿಯೋ ಆಸಕ್ತಿ ಇದ್ದರೆ.
ಆಸಕ್ತಿ ಬೇಕು ಮೇಡಮ್,
ತರಬೇತಿ ನೀಡುವಾಗ ಏನೆಲ್ಲ ಸವಾಲುಗಳನ್ನ ಎದುರಿಸಿದ್ದೀರಿ ಮೇಡಮ್?
ಜಾಸ್ತಿ ಇದೆ ಮೇಡಮ್. ಬರಬೇಕಾದ್ರೆ ನಾವು 10 ಗಂಟೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, 4 ಗಂಟೆ ಕ್ಲೋಸ್ ಆಗುತ್ತೆ ಮೇಡಮ್. 10 ಗಂಟೆಗೆ ಬನ್ನಿ ಅಂತ ನಾವು ಹೇಳ್ತೀವಿ, ಆದರೆ ಪಾಪ ಅವ್ರಿಗೆ ಬರೋಕ್ಕಾಗಲ್ಲ. ಏನಕ್ಕೆ ಬರೋಕ್ಕಾಗಲ್ಲ ಅಂದರೆ ಒಂದು ಮನೆಯಲ್ಲಿ ಸ್ಕೂಲ್ ಮಕ್ಕಳು ರೆಡಿ ಮಾಡಬೇಕು. ಅತ್ತೆ ಮನೆ ಸೊಸೆ ಆಗಿರೋದ್ರಿಂದ ಮನೆ ಕೆಲಸ ಎಲ್ಲ ಅಲ್ಲೇ ಬಿಸಾಕಿ ಬಂದರೆ ಪಾಪ ಅವ್ರಿಗೆ ಮಾನಸಿಕವಾಗಿ ಕಿರುಕುಳ ಆಗೋ ಸಾಧ್ಯತೆ ಇರುತ್ತೆ. ಎಲ್ಲ ಬಿಸಾಕ್ಬಿಟ್ಟು ಹೋದ್ಲು, ಏನೂ ಮಾಡಲ್ಲ, ಎಲ್ಲಿಗೋ ಹೋಯ್ತಾಳಂತೆ, ಕಲಿತಾಳಂತೆ, ಇಷ್ಟ ಇಲ್ಲ, ಸುಮ್ಮನೆ ಏನೇನೋ ಕಿರಿಕ್, ಪಾಪ ಮಾನಸಿಕವಾಗಿ ಅವ್ರಿಗೂ ಕೂಡ ತೊಂದರೆ ಆಗುತ್ತೆ. ಅದನ್ನೆಲ್ಲ ಮಾಡ್ಬರ್ಬೇಕು. ಕೆಲವೊಂದು ಸಲ ಬಸ್ಗಳ ಸಮಸ್ಯೆ ಇದೆ, ಈಗ ಫ್ರೀ ಬಸ್ಗಳು ಬೇರೆ ಆಗೋಯ್ತು ರೀಸೆಂಟಾಗಿ. ಬಸ್ ಎಲ್ಲ ರಸ್ಸು ಸಿಗಲ್ಲ, ಆಮೇಲೆ ಆಟೋದವರು ನಿಲ್ಲಿಸಲ್ಲ. ಇದೆಲ್ಲ ಫೇಸ್ ಮಾಡಿದ್ದೀನಿ ಮೇಡಮ್, ಇದೆಲ್ಲ ಫೇಸ್ ಮಾಡಿದ್ದೀನಿ. ಆವಾಗ ಏನಾಗುತ್ತೆ, ಕೆಲವೊಂದು ಸಲ 10 ಗಂಟೆ ಅಂತಂದಾಗ ನಾವು ಹೇಳಿರ್ತೀವಿ, ಬಟ್ ಅವರು 10:30, 11 ಗಂಟೆ, 11:30ಗೆ ಬರ್ತಾರೆ. ಬಂದಾಗ ಏನಾಗುತ್ತೆ, ಪಾಠ ಸ್ವಲ್ಪ ಮುಂದೆ ಹೋದ್ರೂ ಅವ್ರಿಗೋಸ್ಕರ ನಾವು ಹಿಂದೆ ಬಂದು ಹೇಳ್ಕೊಡ್ಬೇಕಾಗತ್ತೆ. ಯಾಕಂದರೆ ಹಲವರಲ್ಲಿ ಆಸಕ್ತಿ ಇರುತ್ತೆ, ಅಷ್ಟು ಕಷ್ಟಪಟ್ಟು ಬರ್ತಾರೆ ಅಂದರೆ ಅವರಲ್ಲಿ ಆಸಕ್ತಿ ಇರೋದಕ್ಕೆ ಬರೋದು ಮೇಡಮ್ ಅವರು. ಹಂಗಾಗಿ ನಾನು ಅವ್ರಿಗೆ ಹೊಂದಾಣಿಕೆ ಆಗಬೇಕಾಗುತ್ತೆ ಕೆಲವು ಸಲ. ಆಮೇಲೆ ಕೆಲವು ಸಲ ಟೀಚರ್ ಇದ್ದರೆ ಚೆನ್ನಾಗಿ, ನಾನಿದ್ದರೆ ಕ್ಲಾಸ್ ಇಲ್ಲಿ ಅಂದರೆ ನನ್ನ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಏನು ಕ್ಲಾಸ್ ಇದೆ, ನಾನಿದ್ದರೆ ಕ್ಲಾಸು, ಇಲ್ಲಾಂದ್ರೆ ಅವ್ರಿಗೆ ಮೂಡೇ ಇಲ್ಲ. ನಮ್ಮ ಪರ್ಸ್ನಲಾಗಿ ರಜೆ ಹಾಕಬೇಕು ಅಂದ್ರೆ ನಾನು 100 ಸಲ ಇವ್ರನ್ನ ಬಗ್ಗೆ ಯೋಚನೆ ಮಾಡ್ಕೊತೀನಿ ನಾನು. ಕೆಲವು ಸ್ಟೂಡೆಂಟ್ಸ್ಗಳು ಇಲ್ಲ ಮೇಡಮ್ ನೀವು ಇಲ್ಲ ಅಂದರೆ ಆಗೋದಿಲ್ಲ ಕ್ಲಾಸು, ಬೇಜಾರಾಗುತ್ತೆ, ಆಮೇಲೆ ಕ್ಲಾಸ್ ಹೇಳ್ಕೊಡೋರಿಲ್ಲ, ನಮಗೇನು ಕೆಲಸನೇ ಇಲ್ಲ, ನೀವು ಇಲ್ಲ ಅಂದರೆ ಹೇಳ್ಬಿಡಿ ನನಗೆ ಅಂತಾರೆ. ಹಂಗೆ ಹೇಳಂಗಿಲ್ಲ ನಾವು. ಹಿಂದಿನ ಪಾಠ ಏನಿದೆ ಕಂಟಿನ್ಯೂ ಮಾಡ್ತಿರ್ತಾರೆ, ನಾನು ಇಲ್ಲ ಅಂದರೆ ಇರೋದೇ ಇಲ್ಲ. ಹಾಗಾಗಿ ನನಗೂ ರಜೆ ಹಾಕಬೇಕು ಅಂದ್ರೂ ಇವ್ರು ಯೋಚನೆ ಮಾಡೋಂಗಾಗುತ್ತೆ. ಆಮೇಲೆ ಮೇಡಮ್ ತುಂಬ ಜನ ಮಹಿಳೆಯರಲ್ಲಿ ಕೆಲವೊಂದು ಮಾನಸಿಕವಾಗಿ ತುಂಬ ಹಿಂಸೆ ಪಡ್ತಿರ್ತಾರೆ, ಅದು ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಅವ್ರು ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಏನು ಮಾಡ್ತಿರ್ತಾರೆ, ಮಕ್ಕಳಾಗದೇ ಇರೋಂಥವ್ರು ಇದ್ದಾರೆ, ಆ ಮಾನಸಿಕವಾಗಿ ಯೋಚನೆ ಮಾಡ್ತಿರ್ತಾರಲ್ಲ ಅವ್ರು ಬರ್ತಾರೆ. ಕೆಲವು ಗಂಡ ಕುಡ್ಕ ಹೊಡಿತಾರೆ, ಬಡಿತಾರೆ, ಅವ್ದು ಹಿಂಸೆ ಅನುಭವಿಸ್ತಾ ಇರ್ತಾರೆ, ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಬಂದಿರ್ತಾರೆ ಮೇಡಮ್. ಬರುವಾಗಲೇ ಇಟ್ಕೊಬಂದಿರ್ತಾರೆ ಅವರು. ಏನೋ ಸೆಂಟ್ರೆ ಪರಿಚಯ ಇರಲ್ಲ ಅವ್ರಿಗೆ, ಯಾಕಂದ್ರೆ ಹೋಗ್ತಾ ಹೋಗ್ತಾ ತಾನೇ ಕ್ಲಾಸು ಹೆಂಗೆ ನಡೆಯುತ್ತೆ ಏನು ಅನ್ನೋದೆಲ್ಲ ವಾತಾವರಣ ಎಲ್ಲ ಗೊತ್ತಿರಲ್ಲ ಅವ್ರಿಗೆ. ತಲೆಯಲ್ಲಿ ಅದು ಇಟ್ಕೊಂಡು ಬರ್ತಾರಲ್ವ, ಬಂದಾಗ ನಾವು ಅವ್ರನ್ನ ಸಮಸ್ಯೆನ ಫಸ್ಟ್ ಕೇಳಬೇಕು ಮೇಡಮ್. ಕೇಳಿದಾಗ ಏನಾಗುತ್ತೆ, ಅವ್ರು ಹೇಳ್ಕೊತಾರೆ. ಅವ್ರು ಹೇಳ್ಕೊಂಡಾಗ ಅದಕ್ಕೊಂದು ಪರಿಹಾರ ಅಂತ ಏನಾದ್ರು ಒಂದು ಇದ್ದೇ ಇರುತ್ತೆ. ಯಾಕಂದ್ರೆ ದುಡ್ಡು ಕಾಸು ಕಾಯಿ ತುಂಬ ಕೊಡೋಕ್ಕಾಗಲ್ಲ ಅಂದ್ರೂ ಒಂದು ಮಾನಸಿಕವಾಗಿ ಒಂದು ಧೈರ್ಯ ಹೇಳ್ಬೋದಲ್ವ. ಧೈರ್ಯ ಹೇಳಿ ದಾರಿ ತೋರಿಸಿದಾಗ ಅವರು ತುಂಬ ಖುಷಿಪಟ್ಟು ಅದನ್ನೆಲ್ಲ ತಲೆಯಿಂದ ಆಚೆಗೆ ಹಾಕಿ ಕಲ್ತಿರೋಂಥ ಸ್ಟೂಡೆಂಟ್ಸ್ಗಳು ನನ್ನ ಇದರಲ್ಲಿ ತುಂಬ ಜನ ಇದ್ದಾರೆ ಮೇಡಮ್. ಆ ವಿಚಾರದಲ್ಲಿ ನನ್ನ ತುಂಬ ಇಷ್ಟಪಡ್ತಾರೆ ಅವರು. ಇಲ್ಲ ಮೇಡಮ್ ನಾನು ಏನೋ ಅನ್ಕೊಬಿಟ್ಟಿದ್ದೆ, ಇಷ್ಟೇನಾ ಮೇಡಮ್, ಹಿಂಗೇನಾ ಮೇಡಮ್, ಈಗ ಚೆನ್ನಾಗಿದ್ದೀನಿ ಮೇಡಮ್. ಹೌದಾ, ಅವ್ರ ಮಾನಸಿಕ ಪರಿಸ್ಥಿತಿನ ಫಸ್ಟ್ ಬದಲಾವಣೆ ಅಂದರೆ ಒಂದು ನಮ್ಮ ಹಂತಕ್ಕೆ ತಗೋಬೇಕು, ನಮ್ಮ ಕ್ಲಾಸಿಗೆ ಬರಬೇಕು ಅಂದರೆ ಅವ್ರ ಆಸಕ್ತಿ ಜೊತೆಗೆ ಅವರು ಮೈಂಡ್ ಎಲ್ಲೋ ಇತ್ತು, ರಾತ್ರಿ ನನ್ನ ಗಂಡ ಜಗಳಾಡ್ತಾನೇನೋ ಅನ್ನೋ ಆ ಕಡೆ ಇದ್ದರೆ ನಾನು ಹೇಳ್ಕೊಟ್ಟು ಏನು ಪ್ರಯೋಜನ ಅವ್ರಿಗೆ ಅಲ್ವಾ. ಅದನ್ನು ಫಸ್ಟ್ ಕ್ಲಿಯರ್ ಮಾಡ್ತೀನಿ ನಾನು. ಯಾರ್ಯಾರ ಸಮಸ್ಯೆ ಅಂದರೆ ಸಮಸ್ಯೆನ ಅವರಾಗಿದ್ದವ್ರು ಹೇಳ್ಕೊಂಡ್ರೆ ಓಕೆ, ನಾವೇನೋ ಬಗೆಹರಿಸಿ ನಮ್ಮ ಕ್ಲಾಸ್. ಯಾಕೆ 3 ತಿಂಗಳು ಅವ್ರ ಟೈಮ್ ಜೊತೆಗೆ ನಮ್ಮ ಟೈಮು ವೇಸ್ಟು, ಆಮೇಲೆ ಆ ತರಬೇತಿ ವ್ಯರ್ಥ ಅದು. ಅವ್ರು ಎಲ್ಲೋ ಜ್ಞಾನ ಇಟ್ಕೊಂಡು ಏನೋ ಥರದ ಏನೋ ಬಂದ್ಬಿಟ್ಟ ಸದ್ಯಕ್ಕೆ ಆಚೆ ಹೋದ್ರೆ ಸಾಕು ಅನ್ನೋರು ಇರ್ತಾರೆ. ಅದನ್ನೆಲ್ಲ ನೀಟಾಗಿ ನೋಡ್ಕೊಂಡು ಅವ್ರ ಮನಸ್ಥಿತಿ ಆಧಾರದ ಮೇಲೆ ನಾವು ತರಬೇತಿ ಕೊಡಬೇಕಾಗುತ್ತೆ ಕೆಲವು ಸಲ. ಆ ಥರ ಚಾಲೆಂಜಸ್ಗಳೆಲ್ಲ ಎದುರಿಸಿದ್ದೀನಿ.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು. ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು? ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು.
ತರಬೇತಿಯನ್ನು ಕಲಿಯೋದಕ್ಕೆ ಅಂತ ಬಂದವರು ಬರೀ ತರಬೇತಿ ಅಷ್ಟೇ ಅಲ್ಲದೆ ಅವರ ವೈಯಕ್ತಿಕ ಬೆಳವಣಿಗೆಯೂ ಸಹ ಆಗ್ತಾ ಹೋಗ್ತಾ ಇದೆ ಅಂತ ಹೇಳಿದ್ರಿ.
ಅಲ್ಲದೆ ಆಗಿದೆ ಆಗಿದೆ ಮೇಡಮ್, ಆಗಿದೆ, ತುಂಬ ಜನಕ್ಕೆ. ಹೌದು,
ಸೊ ಈ ಒಂದು ಕೆಲಸ ನಿಮಗೆ ಎಷ್ಟು ಸಂತೃಪ್ತಿಯನ್ನು ತಂದಿದೆ ಮ್ಯಾಮ್?
ನಂಗೆ ಖುಷಿಯಾಗಿದೆ ಮೇಡಮ್. ನನಗೆ ಖುಷಿ ಅಂತ ಅದಕ್ಕೆ ಇನ್ನೊಂದು ವರ್ಡು ಏನಿದೆ ಏನೋ ಗೊತ್ತಿಲ್ಲ. ನಾನಂತೂ ತುಂಬ ಖುಷಿಯಿಂದ ಕೆಲಸ ಯಾಕಂದರೆ ಸಂತೃಪ್ತಿ ಇದೆ ಮೇಡಮ್, ತುಂಬ ಚೆನ್ನಾಗಿದೆ.
ಈ ವೃತ್ತಿಯಲ್ಲಿ ಒಂದು ಸಂತೃಪ್ತಿಯನ್ನು ಕಂಡಿದೆ.
ಯಾಕಂದರೆ ನಾವು ಒಂದು ಸಂಬಳ ಏನಿದೆ ನಾವು ಅದಕ್ಕೋಸ್ಕರ ಕೆಲಸ ಮಾಡಬಾರ್ದು. ಇಲ್ಲಿ ಒಂದು ಸೇವೆ ಮನೋಭಾವನೆ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಅದ್ರ ಪ್ರತಿಫಲ ಕೂಡ ನನಗೂ ಸಿಕ್ಕಿದೆ. ಈ ಸೇವಾ ಮನೋಭಾವದಿಂದ ನಾನು ಏನು ಮಾಡ್ತಾಯಿದ್ದೀನಿ ಅದು ನನಗೆ ಪ್ರತಿಫಲ ಸಿಗ್ತಾನೆ ಇದೆ. ಯಾಕಂದರೆ ಎಷ್ಟು ದುಡ್ಡು ಕೊಟ್ರು ಈ Gundlupete ಜನತೆ ಪ್ರೀತಿನ ಪಡೆಯೋಕ್ಕಾಗುತ್ತಾ? ಒಂದು ವರ್ಷದಿಂದ ನಾನು Gundlupete ಬಸ್ ಸ್ಟ್ಯಾಂಡಲ್ಲಿ ಬಂದು ನಿಂತ್ಕೊಂಡ್ರು ನಾನು ಮಾತಾಡ್ಸೋರೇ ಇಲ್ಲ. ಇವಾಗ ಯಾವ ದಿಕ್ಕಲ್ಲಿ ಹೋಗ್ಲಿ, ಎಲ್ಲೋಗ್ಲಿ, ಎಲ್ಲೇ ಬರ್ತಿರ್ಲಿ, ನಾನು ಒಬ್ಬಳೇ, ನನಗೆ ಒಬ್ಬರಾರು ಸಿಕ್ಕೆ ಮೇಡಮ್ ನಮಸ್ತೆ, ಅವ್ರ ಯಜಮಾನ್ರಾರು ಸರಿ ಮೇಡಮ್ ನಮಸ್ತೆ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಹಂಗಾಗಿ ನಾವು ಸೇವಾ ಮನೋಭಾವನೆಯಿಂದ ನನಗೆ ಕೆಲಸ ಮಾಡ್ತಾಯಿದ್ದೀನಿ, ನಂಗೆ ಅದ್ರ ಪ್ರತಿಫಲನೂ ಸಿಕ್ಕಿದೆ ಮೇಡಮ್. ಖುಷಿ ಇದೆ ಮೇಡಮ್ ನಾನು ಮಾಡೋ ಕೆಲಸದಲ್ಲಿ.
ಒಟ್ಟಾರೆ ಈ ಒಂದು ವೃತ್ತಿ ನಿಮಗೆ ಸಂತೃಪ್ತಿಯನ್ನು ತಂದಿದೆ ಅಂತ ಹೇಳ್ತಾ ಇದ್ರಿ.
ಸಂತೃಪ್ತಿಯಾಗಿದೆ ಮೇಡಮ್.
ಪ್ರಸ್ತುತ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಿದೆ ಮೇಡಮ್. ನನ್ನ ಒಂದು ಟೀಮ್ ಏನಿದೆ, Gundlupete ಟೀಮ್ ಏನಿದೆ, ತುಂಬ ಸಹಕಾರ ಚೆನ್ನಾಗಿದೆ ಮೇಡಮ್. ಅವ್ರ ಸಹಕಾರನೂ ಇದೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ ಮೇಡಮ್.
ಈ ಹಿಂದೆ ಆರ್ಥಿಕವಾಗಿ ಹೇಗಿದ್ರಿ, ಪ್ರಸ್ತುತ ಹೇಗಿದ್ದೀರಿ ಮೇಡಮ್?
ಆವಾಗ ಅಂದರೆ ಅದೇ ಒಂದೊಂದು ಜೊತೆ ಬಟ್ಟೆ ತಗೋಬೇಕು ಅಂದ್ರೂ ನನ್ನ ಮಕ್ಕಳು ಅಯ್ಯೋ ಅವ್ರಿಗೆ ತಗೊಡ್ಲ, ನಾನು ತಗೊಳ್ಳ, ದುಡ್ಡು ಸಾಲಲ್ಲ ಅನ್ನೋ ಪರಿಸ್ಥಿತಿ ಇತ್ತು. ಈಗ ಯೋಚನೆ ಮಾಡಲ್ಲ, ಒಂದು ಜೊತೆ ಎಲ್ಲ 4 ಜೊತೆ ಬಟ್ಟೆನೂ ತಗೋತೀನಿ. ಅಂದರೆ ಒಂದು ಎಕ್ಸಾಂಪಲ್ ಬಟ್ಟೆ ಅಷ್ಟೇ. ಮತ್ತು ಓನಾಗಿ ನಾನು ಏನಾರು ತಗೋತೀನಿ, ನಾನು ಧೈರ್ಯವಾಗಿ ಒಂದು ಕಡೆ ಸಾಲನೂ ಕೂಡ ಮಾಡ್ತೀನಿ.
ಅಂದರೆ ತೀರಿಸ್ತೀನಿ ಅನ್ನೋದು ಒಂದು ಧೈರ್ಯ.
ಆಮೇಲೆ ಅಷ್ಟು ಧೈರ್ಯ ಇದೆ. ಅದಕ್ಕಿಂತ ಹೆಚ್ಚಾಗಿ ನನ್ನ ಮಾಡೋ ವೃತ್ತಿನ ಗುರುತಿಸಿ ನನಗೆ ತುಂಬ ಬೆಲೆ ಸಿಗ್ತಾಯಿದೆ, ಗೌರವ ಸಿಗ್ತಾಯಿದೆ. ಮೇಡಮ್ ಅವ್ರು ಹಾಕೊಡಿ, ಏ ಮೇಡಮ್ಮ ಪರವಾಗಿಲ್ಲ ಬಿಡಿ ಮೇಡಮ್, ಹಾಂ ಮೇಡಮ್ ಅವ್ರ ನಾವು ಅವ್ರ ಮಾತು ಹೇಳಿದ್ಮೇಲೆ ಮುಗೀತು. ಆ ಥರ ಒಂದು ಬೆಲೆ ನನ್ನ ಈ ವೃತ್ತಿಯಿಂದ ನನಗೆ ಬೆಲೆ ಸಿಗ್ತಿದೆ, ಗೌರವ ಸಿಗ್ತಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಒಬ್ಬ ಮಹಿಳೆಯಾಗಿ ಈ ನಿರಂತರವಾಗಿ ಸಾಕಷ್ಟು ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸ್ಕೊಡೋ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸೋದ್ರ ಜೊತೆಗೆ ಮನೆಯ ನಿರ್ವಹಣೆಯನ್ನು ಮಾಡಿ, ಒಂದು ವೃತ್ತಿಯನ್ನು ಮಾಡಿ ಎಲ್ಲವೂ ನಿಭಾಯಿಸ್ತಾ ಇದ್ದೀರಿ. ಸಮಾಜಮುಖಿಯಾಗಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ. ಹೇಗೆ ನಿಭಾಯಿಸ್ತೀರಿ ಇದೆಲ್ಲ ನೀವು?
ಜವಾಬ್ದಾರಿ ಬಂದ್ಬಿಟ್ರೆ ಮೇಡಮ್ ಮಾಡೇ ಮಾಡ್ತೀವಿ. ಆದರೆ SVYM ಬಂದಮೇಲೆ ಸೇವಾ ಮನೋಭಾವನೆ ಜಾಸ್ತಿ ಆಟೋಮೆಟಿಕ್ಕಾಗಿ ಆಗುತ್ತೆ ಮೇಡಮ್, ಆಗುತ್ತೆ. ಯಾಕಂದರೆ ಇವಾಗ ನಾನು ನನ್ನ ಮನೆಯಲ್ಲ ತಿಂಡಿ ತಿಂದಿರಲ್ಲ ಅಂತ ಇಟ್ಕೊಳ್ಳಿ, ಒಳಗಡೆ ಬತ್ತಿದಂಗೆ ಸ್ಟೂಡೆಂಟ್ಸ್ಗಳು ಮೇಡಮ್ ನಮಸ್ತೆ, ಗುಡ್ ಮಾರ್ನಿಂಗ್, ತಿಂಡಿ ತಿಂದ್ರ, ಅಯ್ಯೋ ಹಂಗೆ ಅವ್ರುಗಳಿಗೆ ಜೊತೆ ನಾವು ಒಡನಾಟಕ್ಕೆ ಶುರು ಆಗ್ಬಿಟ್ರೆ ನನ್ನ ಹಸಿವು ಕಾಣಿಸಲ್ಲ, ನನ್ನ ಕಷ್ಟ ಕಾಣಿಸಲ್ಲ. ಅವಾಗ ಏನಾಗುತ್ತೆ, ನಾನು ಅವ್ರಿಗೆ ಸ್ಪಂದಿಸ್ತಾ ಹೋದಾಗ ಒಂದು ಏನೋ ಒಂದು ಸೇವಾ ಮನೋಭಾವನೆ, ಅದ್ರಲ್ಲಿ ತೃಪ್ತಿ ಇದೆ, ಖುಷಿ ಇದೆ. ಆವಾಗ ಅದು ನೆನಪಾಗಲ್ಲ. ಮತ್ತು ನಾನು 5 ಗಂಟೆಗೆ ಹೋದ್ಮೇಲೆ ನನ್ನ ಮನೆ ನೆನಪಾಗೋದು. ಅಷ್ಟು ಮನೆ ಎಲ್ಲ ಮರೆತು ನಾನು ಅಷ್ಟು ಮಾಡೋಷ್ಟು ಇನ್ವಾಲ್ವ್ ಆಗ್ಬಿಟ್ಟಿದ್ದೀನಿ ಕೆಲಸದಲ್ಲಿ. ಹಂಗಾಗಿ ಇದನ್ನು ನಾನು ನಿಭಾಯಿಸ್ತಾ ಇದ್ದೀನಿ ಅನ್ನೋಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ ಮೇಡಮ್. ಕಷ್ಟ ಅಂತ ಏನೂ ಅನ್ನಿಸ್ತಾ ಇಲ್ಲ.
ಇದ್ರ ಜೊತೆಗೆ ಏನೇನೆಲ್ಲ ಕೆಲಸನ ನಿರ್ವಹಣೆ ಮಾಡ್ತೀರಿ ಮ್ಯಾಮ್?
ಮನೆಯಲ್ಲಿ ಈಗ ಮನೆ ಕೆಲಸ ಕಾಮನ್ನಾಗಿ ಹೆಣ್ಮಕ್ಳಿಗೆ ಏನಿರುತ್ತೆ, ದೇವ್ರ ಪೂಜೆ, ಮನೆ ಕೆಲಸ, ಬೆಳಿಗ್ಗೆ ಎದ್ದು ಕಾಮನ್ನಾಗಿ ಇದ್ದೇ ಇರುತ್ತೆ. ಈಗ ಸ್ವಲ್ಪ ನನ್ನ ಮಗಳ ಸಹಾಯಕ್ಕೆ ಬಂದಿದ್ದಾಳೆ, ಹಂಗಾಗಿ ನಾನು ಅದರಲ್ಲಿ ಆಸಕ್ತಿ ಕಡಿಮೆ ಆಗಿಬಿಟ್ಟಿದೆ ನನಗೆ. ಈಗ ನಾನು ಬೆಳಿಗ್ಗೆ 9 ಗಂಟೆಗೆ ಬಂದರೆ ಇಲ್ಲ 5:30ವರೆಗೂ ಡ್ಯೂಟಿ SVYM ಮಾಡ್ತೀನಿ. ಮತ್ತು ಮನೆಗೆ ಹೋದ್ಮೇಲೆ ನಂದು ಯಾವುದು ಪಾರ್ಟ್ ಟೈಮ್ ಅಂತ ನಂದು ಒಂದು ಯಾವ್ದು ಸ್ಟಿಚಿಂಗ್ ಗಿಚಿಂಗ್ ಆರ್ಡ್ರುಗಳು ಫ್ರೆಂಡ್ ಸರ್ಕಲ್ಗಳಲ್ಲಿ, ಈಗ ನನ್ನ ಗೊತ್ತಿರೋರು ಗುರ್ತಿಸಿರೋ ಮೈಸೂರಿಂದ ಕೂಡ ಬರುತ್ತೆ ನಂಗೆ ಆರ್ಡ್ರುಗಳು, ಅದನ್ನು ತಗೋತೀನಿ, ಅದನ್ನು ಮಾಡ್ತಾ ಹೋಗ್ತೀನಿ. ಟೈಮ್ ಸಾಲಲ್ಲ ಅಷ್ಟರಲ್ಲಿ. ಅದಾದಮೇಲೆ ಮತ್ತೆ ಯಥಾ ಪ್ರಕಾರ ಮನೇಲಿ ಮನೆ ಕೆಲಸ, SVYM ಸಂಸ್ಥೆ, ಫ್ರೆಂಡ್ ಸಂಡೇ ಬಂದರೆ ಮಾಮೂಲಿ ಮನೇಲೇ ಇರ್ತೀವಿ. ಇನ್ನೂ ಕೆಲಸ ಕಾರ್ಯ ಇದ್ದರೆ ಪರ್ಸ್ನಲ್ ಕೆಲಸಕ್ಕೆ ಹೋಗ್ತೀವಿ.
ನೀವು ಒಬ್ಬ ಮಹಿಳೆಯಾಗಿ ಒಂದು ವೃತ್ತಿಯ ನಿರ್ವಹಣೆಯ ಸಂದರ್ಭದಲ್ಲಿ ಅಥವಾ ಈ ಹಿಂದೆ ಏನೆಲ್ಲ ಸವಾಲುಗಳನ್ನ ಎದುರಿಸಿ ಇವತ್ತು ಈ ಒಂದು ಸ್ಥಾನಕ್ಕೆ ಬಂದಿದ್ದೀರಿ ಮೇಡಮ್?
ಸವಾಲುಗಳು ಇದೆ ಮೇಡಮ್, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ, ಕೆಲವೊಂದು ಹೇಳ್ಕೊಬೋದು. ಆದರೆ ಇಷ್ಟು ಕಷ್ಟ ಇದೆ ಮೇಡಮ್, ಒಂದು ಹೆಣ್ಣಿನ ಜೀವನ ಕಷ್ಟ ಇದೆ, ತುಂಬ ಕಷ್ಟ ಇದೆ. ಆದರೆ ಅದನ್ನು ಬುದ್ಧಿವಂತಿಕೆಯಾಗಿ ಉಪಯೋಗಿಸ್ಕೋಬೇಕು ನಾವು. ಯಾಕಂದ್ರೆ ಸಮಾಜದಲ್ಲಿ ಬದುಕಬೇಕು ಅಂದರೆ ಒಂದು ದುಡ್ಡು ಒಂದೇ ಮುಖ್ಯ ಅಲ್ಲ ಮೇಡಮ್, ಬುದ್ಧಿ ಶಕ್ತಿ ಇರಬೇಕು. ನಾವು ಹಂಗೆ ಯಾವ ರೀತಿ ತಗೊಂಡೋದ್ರೆ ಎಲ್ಲಿ ಹೋದರೆ ನಾವು ಗುರಿ ಮುಟ್ತೀವಿ ಅನ್ನೋ ಒಂದು ಛಲ ಇರಬೇಕು ಮೇಡಮ್. ಆ ಛಲದ ಜೊತೆಗೆ ಯುಕ್ತಿ ಜೊತೆಗೆ ನಾನು ಇಲ್ಲಿವರೆಗೂ ಜೀವನ ಮಾಡ್ಕೊ ಬಂದಿದ್ದೀನಿ ಮೇಡಮ್. ದುಡ್ಡು ಒಂದೇ ಮುಖ್ಯ ಅಲ್ಲ ಮೇಡಮ್, ದುಡ್ಡು ನಾನು ಈ ಕ್ಷಣದವರೆಗೂ ನಾನು ಬೆಲೆ ಕೊಟ್ಟಿಲ್ಲ. ನನ್ನ ಆಫೀಸ್ ಮುಗಿದ ಮೇಲೆ ಕೂತ್ಕೊಂಡು ಮನೇಲಿ ಹೋಗಿ ಒಂದು ಬ್ಲೌಸ್ ಹೊಲ್ದ್ರೂ ಕಡಿಮೆ ಅಂದ್ರೂ 350-400 ರೂಪಾಯಿ ಸಂಪಾದನೆ ಮಾಡ್ಬೋದು. ನಂಗೆ ರೆಸ್ಟ್ ಬೇಕು ಅಂದ್ರೂ ತಗೋಬೋದು, ರೆಸ್ಟ್ ಬೇಡ ಅಂದ್ರೆ ನಾನು 300 ರೂಪಾಯಿ ಸಂಪಾದನೆ ಮಾಡ್ಬೋದು. ಅಂದರೆ ನಾನು ದುಡ್ಡಿಂದನೂ ಹೋಗಿಲ್ಲ. ಆದರೆ ನನಗೆ ಒಂದು ಹಠ ಜಾಸ್ತಿ ಮೇಡಮ್, ನನಗೆ ಜಾಸ್ತಿ ಹಠ. ಹಠ ಅಂದರೆ ಛಲ, ಛಲ ಜಾಸ್ತಿ ನನಗೆ. ನಾನು ಇದು ಮಾಡಬೇಕು, ಇದು ಕಲಿಬೇಕು ಅಂದರೆ ಈ ವೃತ್ತಿಗೆ ಬರೋಕ್ಕೆ ಕಾರಣನೂ ಕೂಡ ಒಂದು ನನ್ನ ಒಂದು ವಠಾರದ ಜನ, ವಠಾರದಲ್ಲಿ ಒಂದು ಲೇಡೀಸ್ ಟೈಲರ್ ಮೇಡಮ್. ನನಗೆ ಆ ಒಂದು ಉಕ್ಸ್ ಹಾಕೋದು ಹೇಳ್ಕೊಡಿ, ನನ್ನ ಮಗಳು ಫ್ರಾಕಿಗೆ ಹಾಕಬೇಕು ಅಂತ ನಾನು ಕೇಳ್ಕೊಂಡಾಗ ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ ಅಂತ ಹೇಳೇ ಕೊಡಲಿಲ್ಲ ಮೇಡಮ್. ನಾನೇ ಹಾಕ್ಕೊಡ್ತೀನಿ, ನನಗೆ 10 ರೂಪಾಯಿ ಕೊಡು ಅಂತ. ಅಲ್ಲಿಂದ ನಂಗೆ ಛಲ ಹುಟ್ಟಿತು ಮೇಡಮ್. ಅಲ್ಲಿಂದ ನಾನು ಕಲಿಲೇಬೇಕು. ಅಲ್ಲಿಂದ ಈ ಕ್ಷಣವರೆಗೂ ನಾನು ಏನಾರು ಕಲಿಬೇಕು ಅನ್ನೋ ಕಲಿತೇ ಕಲಿತೀನಿ ಮೇಡಮ್. ಆಸಕ್ತಿ ದಿನ ದಿನ ಜಾಸ್ತಿನೇ ಇದೆ ಈ ವೃತ್ತಿನಲ್ಲಿ, ಕಲಿತಾನೇ ಇದ್ದೀನಿ. ಆಮೇಲೆ ನನಗೆ ಚಾಲೆಂಜಸ್ ತುಂಬ ಇದೆ ಮೇಡಮ್, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಮೇಡಮ್. ಅದರಲ್ಲಿ ಈ ಕ್ಷಣದವರೆಗೂ ಕೂಡ ನನಗೆ ಅಡೆ ತಡೆ ಯಾವುದೂ ಇಲ್ಲ ಮೇಡಮ್, ತುಂಬ ಚೆನ್ನಾಗಿದೆ.
ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ ಮೇಡಮ್?
ಸದ್ಯಕ್ಕೆ SVYM ಸೇವೆ ಸಲ್ಲಿಸ್ತಾ ಇದ್ದೀನಿ, ಸೇವೆಯಲ್ಲಿ ಖುಷಿ ಇದೆ. ಮುಂದಕ್ಕೆ ನೋಡೋಣ ಮೇಡಮ್, ದೇವ್ರ ಇಚ್ಛೆ. ನನ್ನ ಕೈಯಾರ ಇನ್ನೂ 4 ಜನಕ್ಕೆ ಒಂದು ಇದೇ ದೊಡ್ಡದು ಮೇಡಮ್, ಇದು 4 ಜನ ಜೀವನಕ್ಕೆ ಆಧಾರ ಆಯ್ತಿದ್ದೀನಲ್ಲ ಅನ್ನೋದೇ ಒಂದು ಖುಷಿ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಮುಂದಿನ ಹಂತದಲ್ಲಿ ಈ ಒಂದು ಪ್ರಾಮಾಣಿಕತೆ ನಿಷ್ಠೆ ನೋಡಿ ದೇವ್ರೇ ಅಂತ ಯಾವ ದಾರಿ ತೋರಿಸ್ತಾರೆ ಅಂತ ಮುಂದಾಗೋದು ಯಾರಿಗೂ ಗೊತ್ತಿಲ್ಲ. ಗುರಿ ಇದೆ ಇಲ್ಲ ಅಂತಲ್ಲ, ಆದರೆ ಮುಂದಾಗೋದು ಯಾರಿಗೂ ಗೊತ್ತಿಲ್ಲ. ಅದು ಹೆಂಗೆ ತಗೊಂಡೋಗುತ್ತೆ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ. Gundlupete ಗೆ ಬರ್ತೀನಿ ಅಂತ ನಾನು ಅನ್ಕೊಂಡೇ ಇಲ್ಲ, ಮೈಸೂರಲ್ಲೇ ದೊಡ್ಡದಾಗಿ ಮಾಡಬೇಕು, ಬುಟಿಕ್ ಇದು ಗಾರ್ಮೆಂಟ್ಸ್ ಎಲ್ಲ ಯೂನಿಟ್ ಓಪನ್ ಮಾಡಬೇಕು ಅಂತೆಲ್ಲ ಲೋನ್ಗೆಲ್ಲ ಹಾಕೊಂಡು ಓಡಾಡ್ತಿದ್ದೆ ಮೇಡಮ್. SVM turn ಆಯ್ತೀನಿ ಅಂತ ಗೊತ್ತೇ ಇರಲಿಲ್ಲ. ಇಲ್ಲಿಗೆ ಬಂದೆ, ನಂಜನಗೂಡು ತಾನೇ ಅಂತ ಬಂದೆ ಮೇಡಮ್, Gundlupete ವರೆಗೂ ಬಂದಿದ್ದೀನಿ. ಇಲ್ಲಿಂದ ಎಲ್ಲೋ ಹೋಯ್ತೀನಿ ಅಂತ ಗೊತ್ತಿಲ್ಲ.
ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಯಾವುದಾದ್ರೂ ಒಂದು ತರಬೇತಿಯನ್ನು ಪಡ್ಕೊಂಡು ಅಥವಾ ಸ್ವ ಉದ್ಯೋಗ ಮಾಡ್ತಾ ಸ್ವಾವಲಂಬನೆ ಜೀವನ ನಡೆಸಬೇಕು ಅಂತ ಇರುವಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಅವಕಾಶಗಳನ್ನ ಸಿಕ್ಕಿದಾಗ ಮಿಸ್ ಮಾಡ್ಕೋಬೇಡಿ. ಅಂದರೆ ಒಳ್ಳೆ ಅವಕಾಶ ಏನು ಸಿಗುತ್ತೆ. ಈಗ ಎಷ್ಟೋ ಸಲ ನಮ್ಮ ಮೊಬೈಲೈಸರ್ಗಳು ಹೋಗ್ಬಿಟ್ಟು ಫ್ಯಾಷನ್ ಡಿಸೈನಿಂಗ್ ಕೋರ್ಸು ನಮ್ಮ Gundlupete ಲಿ ಹೇಳ್ಕೊಡ್ತೀವಿ ಬನ್ನಿ ಅಂತ ಕರೀತಾರೆ ಮೇಡಮ್. ಕರೆದಾಗ ಏನಾಗುತ್ತೆ, ಅವರು ಪಾಪ ಆಸೆ ಇರುತ್ತೆ, ಆಸೆ ಇದ್ದರೂ ಏನಾಗುತ್ತೆ, ಕೆಲವೊಂದು ಸಲ ಫ್ಯಾಮಿಲಿಗಳ ಒತ್ತಡದಿಂದ ಏನು ಮಾಡೋದು, ನಮ್ಮ ಮನೆಯವ್ರು ಕೇಳಬೇಕು, ನಮ್ಮ ಅತ್ತೆ ಕೇಳಬೇಕು. ಅದರಲ್ಲೂ ಲೇಡೀಸು ನನ್ನ ಸಬ್ಜೆಕ್ಟ್ ಏನು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗೆ ಯೋಚನೆ ಮಾಡ್ತಾ ಕೂತಿರ್ತಾರೆ. ಯೋಚನೆ ಮಾಡಿ ಅದ್ರ ಇಮಿಡಿಯೇಟಾಗಿ ನಿರ್ಧಾರನ ತಗೊಂಡು ಬೇಗ ಬಂದು ಜಾಯ್ನ್ ಆಗಬೇಕು ಮೇಡಮ್. ಯಾಕಂದರೆ ಎಲ್ಲರಿಗೂ ಒಂದೇ ಅವಕಾಶ ಸಿಗಲ್ಲ. ಅಂದರೆ ಲಿಮಿಟ್ ಸೀಟ್ ಇರುತ್ತೆ ನಮ್ಗೆ ಆಲ್ರೆಡಿ, ನೆಕ್ಸ್ಟ್ ಬ್ಯಾಚ್ವರೆಗೂ ಕಾಯಬೇಕು. ಇನ್ನು 3 ತಿಂಗಳವರೆಗೆ ಏನಾಗುತ್ತೆ ಯಾರಿಗೂ ಗೊತ್ತು. ಅವಕಾಶ ಒಳ್ಳೆ ಅವಕಾಶ ಅಂತ ಬಂದಾಗ ಉಪಯೋಗಿಸ್ಕೊಳ್ಳಿ. ಬಿಟ್ಬಿಟ್ಟು ಈಗ ಎಷ್ಟೋ ಜನ ಫಸ್ಟ್ ಬ್ಯಾಚಲ್ಲಿ ನಮ್ಮದು Gundlupete ಸ್ಟಾರ್ಟ್ ಆದಾಗ ಫಸ್ಟ್ ಬ್ಯಾಚಲ್ಲಿ ಅಡ್ಮಿಷನ್ ಆದವರು ಮೂರನೇ ಬ್ಯಾಚಿಗೆ ಬಂದಿದ್ದಾರೆ. ಅವಕಾಶ ಸಿಕ್ಕಿದ್ರೆ ಅವ್ರಿಗೆ ಇನ್ನೂ ಚೆನ್ನಾಗಿ ಇನ್ನೂ ಇಂಪ್ರೂವ್ಮೆಂಟ್ ಇನ್ನೂ ಆಗ್ಬೋದಿತ್ತಲ್ವ. ಅವಕಾಶ ಸಿಕ್ಕಿದಾಗ ಯೂಸ್ ಮಾಡ್ಕೊಳ್ಳಿ. ನಮ್ಮ Gundlupete ಜನತೆಗೆ ಹೇಳ್ತಾ ಇರೋದು, ಅವಕಾಶ ಸಿಕ್ಕಿದಾಗ ಯೂಸ್ ಮಾಡ್ಕೊಳ್ಳಿ. ಒಳ್ಳೆ ಅವಕಾಶಗಳು ಬಂದಾಗ ಕಣ್ಣು ಮುಚ್ಕೊಂಡು ಕೂತ್ಕೋಬೇಡಿ.
ಅಂದರೆ ಒಟ್ಟಾರೆ ಯಾವುದೇ ಒಂದು Mahile ಅವಕಾಶಗಳು ಬಂದಾಗ ಅದನ್ನು ಹಿಡ್ಕೊಂಡು ಅದರಲ್ಲಿ ಏನಿದೆ ಅದನ್ನು ಕಲ್ತ್ಕೊಂಡು ಒಂದು ಸ್ವಉದ್ಯೋಗ ಮಾಡಿ ಅನ್ನೋದನ್ನು ಒಳ್ಳೆ ಕಿವಿ ಮಾತನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ರಿ ಮ್ಯಾಮ್.
ಹಾಂ.
ಸೊ ಇನ್ನಷ್ಟು ಮಹಿಳೆಯರು ನಿಮ್ಮಿಂದ ಒಂದು ತರಬೇತಿಯನ್ನು ಪಡಿಬೇಕು ಅಂತಂದರೆ ನಿಮ್ಮನ್ನು ಹೇಗೆ ಸಂಪರ್ಕಿಸಬೇಕು ಮ್ಯಾಮ್ ಈ Gundlupete ಜನತೆಗೆ?
ಈಗ ಸಾಕಷ್ಟು ಜನಕ್ಕೆ ಫೋನ್ ನಂಬರ್ಗಳಿದೆ ಮೇಡಮ್, ಕಾಂಪ್ಲೆಕ್ಸ್ಗಳಿದೆ, ಮತ್ತು ನಮ್ಮ ಸೆಂಟ್ರ್ ಆಲ್ರೆಡಿ ರೀಚ್ ಆಗಿದೆ ಮೇಡಮ್. Gundlupete ಸುತ್ತಮುತ್ತ ಎಲ್ಲ ರೀಚ್ ಆಗಿದೆ. ಇನ್ನು ಅದೇ ಈಗ ನಮ್ಮಲ್ಲ ಹಳೆ ಸ್ಟೂಡೆಂಟ್ಸ್ಗಳು ಯಾರಿದ್ದಾರೆ ಅವರು ಒಬ್ರಿಗೊಬ್ರು ಒಬ್ರಿಗೊಬ್ರು ನಂಬರ್ ಕೊಟ್ಟಿದ್ದಾರೆ. ಅವರ ಫ್ಯಾಮಿಲಿ ಮೆಂಬರ್ಸು ಅಂದರೆ ಅವ್ರ ಯಜಮಾನರುಗಳು ಕೂಡ ಚೆನ್ನಾಗಿ ಅವರ ಸಹಕಾರ ಕೊಡ್ತಾ ಇದ್ದಾರೆ. ಮೇಡಮ್ ನಮ್ಮ ಇಲ್ಲೊಬ್ಬ ಟೀಚರ್ ಇದ್ದಾರೆ ಹೋಗಿ, ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ ಹೋಗಿ, ಇನ್ನೊಂದು ಸಂಸ್ಥೆ ಇದೆ ಹೋಗಿ ಅಂತ ಹೇಳಿದ್ದಾರೆ. ಕೆಲವು ಕಡೆ ನಾವು ಒಂದು ಅಂಗಡಿಗಳಿಗೆ ಹೋದ್ರೂ ಕೂಡ ನಾನು ಸುಮ್ಮನೆ ಹೋಗಿ ಬರಲ್ಲ. ಏನು ಎಲ್ಲಿ ಏನಾದ್ರು ಪಬ್ಲಿಕ್ ಕಾಂಟ್ಯಾಕ್ಟು ಲೇಡೀಸ್ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಲ್ಲೂ ಕೂಡ ನಾನು ಸರ್ಚ್ ಮಾಡ್ತೀನಿ, ಎಲ್ಲಾರು ಕಲಿಯೋಂಥವ್ರು ಇದ್ದಾರಾ ಏನು ಏನು ವಿಚಾರಣೆ ಮಾಡ್ತೀನಿ. ನಾನು ವಿಚಾರಣೆ ಮಾಡಿ ಅಲ್ಲೂ ಕೂಡ ನಾನು ಫೋನ್ ನಂಬರ್ ಕೊಟ್ಬಿಟ್ಟು ಬರ್ತೀನಿ. ಯಾರು ಇದ್ದರೆ ಸಂಸ್ಥೆಗೆ ಬನ್ನಿ, ಹಿಂಗೆ ತರಬೇತಿ ನೀಡ್ತಾಯಿದ್ದೀವಿ, ಯಾವುದ್ರಲ್ಲಿ ಆಸಕ್ತಿ ಇದೆ. ಜನರಲಾಗಿ ಪರಿಚಯ ಮಾಡುವಾಗಲೇ ಸಿಕ್ಬಿಡ್ತಾರೆ ಮೇಡಮ್ ಕೆಲವು ಸಲ. ಹೌದಾ ನಂಗೆ ಇಷ್ಟು ದೊಡ್ಡ ಮಗಳಿದ್ದಾಳೆ ಅಂತ ಅಂದಾಗ ಯಾರೋ ವಯಸ್ಸಾದವರು ಏನು ಮಾಡ್ತಿದ್ದಾರೆ ಅಂದರೆ ಜನರಲಾಗಿ ವಿಚಾರಿಸ್ತೀನಿ. ಅವ್ರು ಹಿಂಗೆ ಮನೇಲಿದ್ದಾರೆ ಅಂತ ಅಂದಾಗ ಅವ್ರಿಗೊಂದು ಅವಕಾಶ ಇದೆ ನೋಡಿ ಅಂತ ಹೇಳ್ಬಿಟ್ಟು ಬರ್ತೀನಿ. ಈಗ ನಾನೇ ಮೆಟೀರಿಯಲ್ ತರಕ್ಕೆ ಹೋಗ್ತೀನಿ, ಟೈಲರಿಂಗ್ ಲೈನಿಂಗು ಪೀಸು ಅದು ಇದು ತರಕ್ಕೆ ಹೋಗ್ತೀನಿ. ಅಲ್ಲೂ ಕೂಡ ಹೇಳಿದ್ದೀನಿ ನಾನು. ಹಾಗಾಗಿ ಅವರು ಕೂಡ ಕಳಿಸ್ಕೊಟ್ಟಿದ್ದಾರೆ, 3 ಜನ ಕಳಿಸ್ಕೊಟ್ಟಿದ್ದಾರೆ. ಅದೇ ಥರ ಒಬ್ಬರು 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 ಪರಿಚಯ ಅಂದರೆ ಕಾಂಟ್ಯಾಕ್ಟ್ ಮುಖಾಂತರ ಹೋಗ್ತಾಯಿದೆ. ಫ್ಯಾಷನ್ ಡಿಸೈನಿಂಗ್ ಕೋರ್ಸು ಅಥವಾ ಬ್ಯೂಟಿಷಿಯನ್ ಕೋರ್ಸು ನಮ್ಮ VRLC centre Gundlupet ನಲ್ಲಿ ನಡೆಯುತ್ತೆ. SBI bank ಇದೆ, ಬ್ಯಾಂಕ್ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿದೆ. ಅದು ಗೊತ್ತಾಗಿಲ್ಲ ಅಂದರೆ ದೊಡ್ಡುಂಡಿ ಭೋಗಪ್ಪ ಕಾಲೇಜ್ ಇದೆಯಲ್ಲ, ಅದು ಆಪೋಸಿಟ್ ಬಿಲ್ಡಿಂಗು ಶಿವಶಕ್ತಿ ಪ್ಲಾಜಾ ಅಂತ ಒಂದು ಶಿವಶಕ್ತಿ ಬಿಲ್ಡಿಂಗ್ ಅಂತ ಒಂದಿದೆ. ಆ ಬಿಲ್ಡಿಂಗಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಬಂದರೆ ನಮ್ಮ ಸೆಂಟ್ರು ಗೊತ್ತಾಗುತ್ತೆ ಮೇಡಮ್. ಅಷ್ಟೇ ಅಲ್ಲ, ನನ್ನ ದೂರವಾಣಿ ಸಂಖ್ಯೆ ಬೇಕಾದ್ರೆ ಫೋನ್ ಮಾಡ್ಬೋದು, 6360218321. ಇದಕ್ಕೆ ಫೋನ್ ಮಾಡಿ ಏನೇ ಮಾಹಿತಿ ಬೇಕಾದರೂ ತಗೋಬೋದು ಮೇಡಮ್.
ಅಂದರೆ ಇದು ಒಂದು ಫ್ಯಾಷನ್ ಡಿಸೈನಿಂಗ್ ತರಬೇತಿ ಅಲ್ಲದೆ ಬ್ಯೂಟಿಷಿಯನ್ ತರಬೇತಿ ಅಥವಾ ಇನ್ಯಾವುದೇ ರೀತಿಯ ಒಂದು ತರಬೇತಿಯನ್ನು ಪಡಿಬೇಕು ಅಂತಂತಂದರೆ SBI ಬ್ಯಾಂಕಲ್ಲಿ 2ನೇ ಫ್ಲೋರಲ್ಲಿ ಈ ಒಂದು ಸೇವೆ ಲಭ್ಯ ಇದೆ. ಅದಕ್ಕೂ ಮೀರಿ ಏನಾದರೂ ಮಾಹಿತಿ ಬೇಕು ಅಂತಂದರೆ 6360218321ಕ್ಕೆ ಕರೆ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಳಿ ಅನ್ನೋದನ್ನು ಹೇಳ್ತಾ ಇದ್ದೀರಿ. ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ವೃತ್ತಿ ಜೀವನದ ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಮಹಿಳೆಯರಿಗೆ ಪ್ರೇರಣೆ ಕೊಡುವಂಥ ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ ಕೆಂಚನಹಳ್ಳಿಯ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಉಪಕೇಂದ್ರವಾದ Gundlupete ಯಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಕೊಡುತ್ತಾ ಸಾಕಷ್ಟು ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಮತಿ ಪಲ್ಲವಿರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇವರು ಇನ್ನಷ್ಟು ಮಹಿಳೆಯರಿಗೆ ಸ್ಫೂರ್ತಿಯಾಗಿ ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣಲಿ, ಇನ್ನಷ್ಟು ಜನರಿಗೆ ಈ ರೀತಿಯ ತರಬೇತಿಯನ್ನು ಕೊಡಲಿ ಅಂತ ಆಶಿಸುತ್ತಾ ಮತ್ತೆ ಮತ್ತೊಂದು Mahile ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.